ಆಕ್ಟಿಂಗ್ ಒಂದು ಮಿಸ್ ಹೇರ್ ಸ್ಟೈಲ್ ಸೇಮ್ ಇದೆ ಕಂಗ್ರಾಚುಲೇಷನ್ ಸರ್ ಸಾಂಗ್ ಲಾಂಚ್ ಆಗಿದೆ ಹಾ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಅಂಡ್ ತುಂಬಾ ಜನ ಹೇಳ್ತಿದ್ರು ಅಂದ್ರೆ ಈ ಲುಕ್ ತುಂಬ ಚೆನ್ನಾಗಿದೆ ತುಂಬ ಇದನ್ನೇ ಕ್ಯಾರಿ ಮಾಡಿ ಅಂತ ನಮ್ಮ ಪ್ರೊಡ್ಯೂಸರ್ಗಳು ಹೇಳ್ತಾ ಇದ್ದೀನಿ ಕೇಳಿ ಐ ಥಿಂಕ್ ನೆಕ್ಸ್ಟ್ ಡೇ ಅದೇ ಸಿನಿಮಾದಲ್ಲಿ ನಾನೇ ನನಗೇನೆ ಅಂದರೆ ಈ ಲುಕ್ ಬೀಟ್ ಮಾಡೋದು ಕಷ್ಟ ಆಗ್ಬೋದು ಮೇ ಬಿ ಶಶಾಂಕ್ ಸರ್ ನೆಕ್ಸ್ಟ್ ಮಾಡಿದ್ರೆ ಇನ್ನೊಂದು ಹೊಸ ಲುಕ್ ಯಾವ್ದು ಕೊಡ್ತಾರೋ ಗೊತ್ತಿಲ್ಲ ಈಗ ಅಂದ್ರೆ ತುಂಬಾ ಎಲ್ಲರೂ ತುಂಬಾ ಇಷ್ಟಪಟ್ಟಿದ್ದಾರೆ ಬ್ರ್ಯಾಟ್ ನ ನನಗೆ ತುಂಬಾ ಹೊಸ ಅದು ಯಾಕಂದ್ರೆ ನನಗೂ ಲಾಸ್ಟ್ ಟೈಮ್ ಒಂದು ಒಂದು ವಿಭಿನ್ನವಾದ ಒಂದು ಗೆಟಪ ಕೊಟ್ಟಿದ್ರು ಸೊ ಅಗೇನ್ ಬ್ರ್ಯಾಟ್ ಅಲ್ಲಿ ಕಂಪ್ಲೀಟ್ಲಿ ಡಿಫ್ರೆಂಟ್ ಅವತಾರದಲ್ಲಿ ತಂದಿದ್ರೆ ತುಂಬ ಅದ್ಭುತವಾದ ಸಾಂಗ್ ಇದು ಇನ್ಫ್ಯಾಕ್ಟ್ ಶಶಾಂಕ್ ಸರ್ ನನಗೆ ಈ ಎಸ್ಪೆಷಲಿ ಈ ಸಾಂಗ್ ಪ್ಲೇಸ್ಮೆಂಟ್ ಮೂರ್ ನಾಲ್ಕು ಟ್ಯೂನ್ ಕೇಳಿಸಿದ್ರು ಅದರಲ್ಲಿ ಫಸ್ಟ್ ನನಗೆ ಕೇಳಿದಾಗ್ಲೇಂದ ಟ್ಯೂನ್ ತುಂಬಾ ಚೆನ್ನಾಗಿದೆ ಪಕ್ಕ ಹಿಟ್ ಆಗುತ್ತೆ ಇದನ್ನ ಇಟ್ಕೊಂಡು ಇದನ್ನ ಇಟ್ಕೊಂಡು ಅಂತ ತುಂಬ ನಾವು ತುಂಬ ಡಿಸ್ಕೆಷನ್ ಆಗಿತ್ತು ಒಂದು ಎರಡು ಮೂರು ಟ್ಯೂನ್ ಕೊಟ್ಟಿದ್ರು ಬೇರೆ ಬೇರೆ ಥರದ್ದು ಈ ಟ್ಯೂನು ಒಂಥರ ಕೇಳುತ್ತಿದ್ದಂಗೆ ಒಂದು ಅದೊಂದು ಗೆದ್ದೆ ಗೆಲ್ಲುತ್ತೆ ಅನ್ನೋ ಒಂದು ವೈಪ್ ಕೊಟ್ಟಿತ್ತು ನಮಗೆ ಐ ಥಿಂಕ್ ಬ್ಯೂಟಿಫುಲ್ ಸಾಂಗ್ ಅಂಡ್ ಥ್ಯಾಂಕ್ ಯು ಶಶಾಂಕ್ ಸರ್ ಅಂತ ಒಂದು ಅದ್ಭುತವಾದ ಸಾಂಗ್ ನಾನು ಎಸ್ಪೆಷಲ್ ಎಲ್ಲ ಫಿಲಮ್ ಸಾಂಗ್ಗಳು ಚೆನ್ನಾಗಿರುತ್ತೆ ಅವ್ರದು ಸೊ ತುಂಬ ಒಂದು ಅದ್ಭುತವಾದ ಸಾಂಗ್ ಕೊಟ್ಟಿದೆ ಅಂಡ್ ನೀವು ವಿಜುವಲ್ಸ್ ನಾವು ನೋಡ್ತಾ ಇರ್ಬೋದು ಈ ಸಾಂಗಲ್ಲಿ ನಾನು ಈ ಕೂತ್ಕೊಂಡು ನೋಡಿ ನೋಡ ಅಂದರೆ ನಮ್ಗೆ ಅವಾಗ ಶೂಟ್ ಮಾಡೋದಕ್ಕೆ ಅಷ್ಟು ಗೊತ್ತಾಗ್ಲಿಲ್ಲ ಇದು ದೊಡ್ಡ ಸ್ಕ್ರೀನಲ್ಲಿ ನೋಡ್ತಾ ನಮ್ಮ ವಿಲಾಶ್ ಕಲಿತೆ ಅವ್ರ ವರ್ಕ್ ತುಂಬ ಅದ್ಭುತವಾಗಿದೆ ಹೇಳಿದ್ದಾರೆ ಗೊತ್ತಿಲ್ಲ ತುಂಬ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಅಂದ್ರೆ ಕಲರ್ಸ್ ಅದೆಲ್ಲ ಅಬ್ಸರ್ವ್ ಮಾಡ್ತಾ ಇದೆ ವಿಷುವಲಿ ನೆಕ್ಸ್ಟ್ ಲೆವೆಲ್ ಕಾಣಿಸ್ತಾ ಇದೆ ಸೊ ನಾನು ನಾನೇ ವೆಯ್ಟ್ ಮಾಡ್ತೀನಿ ಆ್ಯಕ್ಚುಲಿ ಅಂದರೆ ಫೈನಲ್ ಔಟ್ಪುಟ್ ಫೈನಲ್ ಫುಲ್ ಸಾಂಗ್ ನೋಡೋದಕ್ಕೆ ಆ್ಯಂಡ್ ಕಾಸ್ಟ್ಯೂಮ್ಸ್ ಬಗ್ಗೆನೂ ತುಂಬ ಮಾತಾಡ್ತಾಯಿದ್ರು ನಮ್ಮ ಶಶಾಂಕ್ ಸರ್ ಎಸ್ಪೆಷಲಿ ಇದಕ್ಕೆ ಪ್ರಯತ್ಗೆ ಬೇರೆ ಥರ ಕಾಸ್ಟ್ಯೂಮ್ಸು ಅಂತ ನಮ್ಮ ಅಸೋ ಡೈರೆಕ್ಟರ್ ಇದ್ದಾರೆ ಅಭಯ್ ಅಂತ ಪ್ರತಿಯೊಂದನ್ನು ಅವರ್ಷಿಣೀಯ ಡಿಸೈನರು ಐ ಥಿಂಕ್ ಇಂಟರ್ ಕ್ರೆಡಿಟ್ ಅವ್ರಿಗೆ ಹೋಗಬೇಕು ಹೇಗೆ ಕಾಣಬೇಕು ಪ್ರತಿಯೊಂದು ಗುಂಡಿನೂ ಬಂದು ಸರ್ ಗುಂಡಿ ಹಿಂಗೆ ಹಾಕ್ಕೊಳ್ಳಿ ಸರ್ ಕಾಲರ್ ಮೇಲಿರಬೇಕು ಸೊ ಪ್ರತಿಯೊಂದನ್ನು ಹೇಳ್ತಾ ಬಂದರು ಆ್ಯಂಡ್ ಕಂಪ್ಲೀಟ್ ರೆಟ್ ಅವ್ರದ್ದು ನಾವು ಜಸ್ಟ್ ಓಕೆ ನಮ್ಮದೊಂದೇ ಕೆಲಸ ಏನಾದ್ರೆ ಸ್ನಾನ ಮಾಡ್ಕೊಂಡು ಶೂಟಿಂಗ್ ಹೋಗೋದು ಅಷ್ಟೇ ಅವರೇ ರೆಡಿ ಮಾಡಿ ಈ ಥರ ಕಾಣಿಸ್ಬೇಕು ಒಂದು ಹೇರ್ ಸ್ಟೈಲ್ ಆಗ್ಬೋದು ಪ್ರತಿಯೊಂದು ಡೀಟೇಲಿಂಗ್ ಅವ್ರು ಮಾಡಿದ್ದಾರೆ ಆ್ಯಂಡ್ ಕಲೆ ಗೆ ಥ್ಯಾಂಕ್ ಯು ಸೋ ಮಚ್ ಸರ್ ತುಂಬ ಅದ್ಭುತವಾಗಿ ಅದನ್ನು ತಲೆಮೇಲೆ ತಂದಿದ್ದಾರೆ ಎಂಟೈರ್ ಸಾಂಗ್ ಆ್ಯಂಡ್ ಈ ಪ್ರೊಡಕ್ಷನ್ ನಿಮಗೆ ನೋಡಿದ್ರೆ ಕಾಣಿಸ್ತಾ ಇದೆ ಅಂದ್ರೆ ರಿಶ್ನೆಸ್ ಆಗ್ಬೋದು ಒಂದು ಐದು ಲ್ಯಾಂಗ್ವೇಜ್ ತರಬೇತಿ ಜೋಕ್ ಮಂಜು ಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಲಾಲ್ಫಿನ್ ಎಂಟರ್ಟೈನ್ಮೆಂಟ್ ಐ ಥಿಂಕ್ ತುಂಬಾನೇ ತುಂಬಾ ಪ್ಯಾಷನ್ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ದಾರೆ ಅದು ಕಾಣ್ತಾ ಇದೆ ನಿಮ್ಗೆ ತೆರೆಮೇಲೆ ಕಾಣುತ್ತೆ ಕಾಂಪ್ರಮೈಸ್ ಆಗಿಲ್ಲ ಈ ಚಿತ್ರ ನಾನು ಶೂಟ್ ಮಾಡ್ಕೊಂಡು ಬಂದಿದ್ದೇವೆ ಎಲ್ಲೂ ಒಂದು ದಿನನೂ ಒಂದು ಫ್ರೇಮು ಕಾಂಪ್ರಮೈಸ್ ಆಗಿರುವಂತಹ ಚಿತ್ರ ಇದು ಸೊ ತುಂಬಾ ಡೀಟೇಲಿಂಗ್ ಆಗಿ ಐದು ಲ್ಯಾಂಗ್ವೇಜ್ ಒಂದು ತಗೊಂಡೋಗ್ತಾ ಅಂದಾಗ ಆಬ್ವಿಯಸ್ಲಿ ಮೇಕಿಂಗ್ ಆಗ್ಬಹುದು ಕ್ಯಾಸ್ಟ್ ಮಾಡ್ತಿರೋ ಆರ್ಟಿಸ್ಟ್ಗಳಾಗ್ಬಹುದು ಆ ಎಲ್ಲ ಅದ್ಭುತವಾಗಿ ಮಾಡ್ಕೊಂಡು ಬಂದಿದ್ದಾರೆ ಅಂಡ್ ಡೆಫಿನೆಟ್ಲಿ ಇದೊಂದು ಅದ್ಭುತವಾದ ಸಾಂಗು ಇನ್ನೊಂದು ಸಾಂಗು ಇದು ಕೂಡ ಇದೆ ನೆಕ್ಸ್ಟ್ ಪ್ರಾಬ್ಲಮ್ ಇನ್ನೊಂದು ತಿಂಗಳ್ ಬರುತ್ತೆ ಅದು ನನ್ನ ಮಗಳು ಫೇವ್ರೇಟ್ ಆ ಸಾಂಗ್ ನಾವು ನೂರು ಸದಿ ಕೇಳಿದೆ ನಮ್ಮ ಮಗಳು ನಾನು ಅದೇ ಕೇಳೋಣ ಅನ್ಕೊಂಡೆ ಕೃಷ್ಣ ಸರ್ ಈಗ ಬ್ರ್ಯಾಟ್ ಟೀಸರ್ಗೆ ಪುಟಾಣಿ ಪರಿ ಗ್ರೀನ್ ಸಿಗ್ನಲ್ ಕೊಟ್ಟಾಗಿತ್ತು ಈ ಹಾಡನ್ನ ಏನಾದ್ರೂ ನೀವು ಡೆಡಿಕೇಟ್ ಅಥವಾ ಮುಂದಿನ ಸಾಂಗ್ ಅದು ಡ್ಯಾನ್ಸ್ ನಂಬರ್ ಅಲ್ಲ ಅದು ಡ್ಯಾನ್ಸ್ ಮಾಡ್ತಿರೋ ನೋಡ್ತಾ ಇದೆ ಅಲ್ಲ ಅದು ಬೇರೆ ಹುಡುಗಿ ಡಾನ್ಸ್ ಮಾಡ್ತಾ ಇದೀನಿ ನಮ್ಮ ನಮ್ಮಅಮ್ಮನ್ ಬಿಟ್ಟು ಇನ್ನೋರ್ ಜೊತೆ ಮಾಡ್ತಾ ತುಂಬಾ ಕ್ಯೂರಿಯಸ್ ಆಗಿ ನೋಡ್ತಾ ಇದ್ದಾರೆ ಐ ತಿಂಕ್ ಈ ವರ್ಷ ಒಂದು ಅದ್ಭುತವಾದ ಚಿತ್ರ ಇದಾಗುತ್ತೆ ಅಂಡ್ ಡೆಫಿನೆಟ್ಲಿ ಜನಕ್ಕೆ ತುಂಬಾ ಹತ್ತು ಇದತ್ತು ಪಕ್ಕ ನನಗೆ ಟ್ಯೂನ್ ಕೇಳದಾಗೆ ಗೊತ್ತಿದೆ ಒಂದು ಅದ್ಭುತವಾದ ಸಾಂಗ್ ತುಂಬಾ ತುಂಬ ವರ್ಷಗಳ ಕಾಲ ಉಳಿಯುವಂತ ಸಾಂಗ್ ಎಸ್ಪೆಷಲಿ ಲವರ್ಸ್ ಗಳಿಗೆ ತುಂಬಾ ಇಷ್ಟ ಒಂದು ಸಾಂಗ್ ಅಂಡ್ ನಮ್ಮ ಪುಟಾಣಿ ನಾರಿ ಮಹೇಶ್ ನಾನು ಆಕ್ಚುಲಿ ಅವರು ನಾನು ನೋಡಿರ್ಲಿಲ್ಲ ಇವತ್ತು ನೋಡಿ ಶಾಕ್ ಆದ ನಾನು ಇಷ್ಟು ಚಿಕ್ಕ ಹುಡುಗಿ ಈ ವಾಯ್ಸ್ ಇವ್ರು ಇಷ್ಟು ಚಿಕ್ಕ ಹುಡುಗಿದ ವಾಯ್ಸ್ ಅದು ಇಲ್ಲ ಇಲ್ಲ ಹಾಡಿದಾಗ ನನ್ನ ಡೈರೆಕ್ಟರ್ ನೋಡಿದ್ದು ಅದ್ಭುತವಾಗಿ ಹಾಡ್ತೀನಿ ಲಾಂಗ್ ವೇಟಿಗು ಒಳ್ಳೇದಾಗ್ಲಿಮ್ಮ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಫಾರ್ ಸಿಂಗ್ ಸರ್ ಪ್ರಶ್ನೆಗಳಿದ್ರೆ ಮಾಧ್ಯಮದವರು ಕೇಳ್ಬೋದು ಎಸ್ ಎಲ್ಲ ಸ್ಪಾಯಿಂಟ್ ಬ್ರಾಂಡ್ ನಾರ್ಮಲ್ ಬ್ರೈಟ್ ಅಂತ ಯಾವ್ದಿಲ್ಲ ಸ್ಪಾಯಿಲ್ಡ್ ಬ್ರೈಟ್ ಇರೋದು ಅಲ್ಲ ಅದಾದ್ಮೇಲೆ ಅದೇ ಕಂಟಿನ್ಯೂ ಆಗ್ಬಿಟ್ರೆ ಎಲ್ಲರೂ ಏನ್ ಎಲ್ಲಾದ್ರೂ ಒಂದೇ ತರ ಕಾಣಿಸ್ತಾರೆ ಅನ್ಬಿಡ್ತಾರೆ ಅದಕ್ಕೆ ಒಂದ್ ಎಷ್ಟ್ ನೋಡೋದು ಬ್ರಾಟ್ ಅಂತ ಅನ್ಸ್ಬೇಕು ನೆಕ್ಸ್ಟ್ ಗೆ ಬೇರೆ ನಾನು ಟ್ರೈ ಮಾಡಬೇಕು ಆಮೇಲೆ ಪ್ರತಿ ಸಲ ಗೀಟ್ ಹಾಕೊಂಡು ಓಡಾದ್ರೆ ಓಡಾ ಜನ ಇರಲ್ಲ ಲೈಫ್ ಲಾಂಗ್ ಬ್ರಾಟ್ ಆಗೋದು ಈಸಿನಾ ಅಂತ ರಾಮನಿಂದ ಬ್ರಾಟ್ವರೆಗೂ ಜರ್ನಿ ಅಂದ್ರೆ ನನಗೆ ಈ ರಾಮ್ ತುಂಬಾ ಹತ್ತಿರವಾದ ಕ್ಯಾರೆಕ್ಟರ್ ಇದ್ರಲ್ಲಿ ಮಾಡಿದ್ದು ಬಟ್ ಇದು ನನ್ ಟೋಟಲಿ ಆಪೋಸಿಟ್ ಕ್ಯಾರೆಕ್ಟರ್ ಗೊತ್ತಿಲ್ಲ ಶಶಾಂಕ್ ಸರ್ ಹಿಂಗ್ ಈ ತರದೊಂದು ಕ್ಯಾರೆಕ್ಟರ್ ಒಳಿತು ಅಂತ ಅವರು ಆಕ್ಚುಲಿ ಡಿಸೆಂಟ್ ಆಗಿ ಇರ್ತಾರೆ ಬಟ್ ಕ್ಯಾರೆಕ್ಟರ್ ಬಂದಿದ್ದಾರೆ ಅವ್ರು ಬಂದ್ಮೇಲೆ ಕೇಳ್ತೀನಿ ಅವ್ರು ಕಾಲೇಜ್ ಡೇಸ್ ಅಲ್ಲಿ ಹೇಗಿದ್ರು ಅಂತ ಓಕೆ ಡಾರ್ಲಿಂಗ್ ಕೃಷ್ಣ ಸರ್ ಒನ್ಸ್ ಅಗೇನ್ ಥ್ಯಾಂಕ್ ಯು ಸೋ ಮಚ್ ಬ್ರಾಟ್ನಲ್ಲಿ ಕ್ರಿಸ್ಟಿಯಾಗಿ ನಿಮ್ಮನ್ನ ತೆರೆ ಮೇಲೆ ನೋಡೋದಕ್ಕೆ ನಾವೆಲ್ಲರೂ ಕೂಡ ಕಾಯ್ತಾ ಇದೀವಿ ಥ್ಯಾಂಕ್ ಯು ಥ್ಯಾಂಕ್ ಯು ಅಂಡ್ ಮನೀಶಾ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು ಅವ್ರ ಪಾಪ ಸಕ್ಕ ಟೆನ್ಸನ್ ಕೂತು ಕೂತಿದ್ರು ಯಾಕಂದ್ರೆ ಫಸ್ಟ್ ಟೈಮ್ ಸ್ಕ್ರೀನ್ ಅಲ್ಲಿ ಬರ್ತಾ ಇರೋದು ಅವರು ಕನ್ನಡ ಇದ್ರಲ್ಲಿ ಸೊ ಅದಕ್ಕೆ ತುಂಬಾ ಟೆನ್ಸ್ ಆಗಿ ಕೂತಿದ್ರು ನೋಡ್ ಬರಿ ತುಂಬಾ ಚೆನ್ನಾಗಿ ಕಾಣಿಸ್ತೀರ ತುಂಬಾ ಚೆನ್ನಾಗಿ ಮಾಡಿದ್ರು ಸಿನಿಮಾದಲ್ಲಿ ಸೊ ಆಲ್ ದ ಬೆಸ್ಟ್ ಮನೀಶಾ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ವನ್ಸ್ ಸೆಕೆಂಡ್ ಆದಿಂಗ್ ಕೃಷ್ಣ ಸರ್ ಥ್ಯಾಂಕ್ ಯು ಎಸ್ ಸರ್ ಥ್ಯಾಂಕ್ ಯು ನಿಮಗೆ ಡಾಲ್ಫಿನ್ ಎಂಟರ್ಟೈನ್ಮೆಂಟ್ ತುಂಬ ಹತ್ತಿರ ಆಗಿರೋದ್ರಿಂದಾಗಿ ಪರ್ಸ್ನಲ್ ಅಲ್ಲಿ ಅಫ್ಕೋರ್ಸ್ ಪ್ರೊಫೆಷನಲ್ ಕ್ವಶನ್ ಇದು ಫಸ್ಟ್ ರ್ಯಾಂಕ್ ರಾಜು ಇಷ್ಟ ಆಯ್ತಾ ಬ್ರಾಡ್ ಇಷ್ಟ ಆಯ್ತಾ ಐ ಲವ್ both ಇಕ್ವಲಿ ಬಟ್ ನಾನು ಬ್ರಾಡ್ ಸಿನಿಮಾ ಅಲ್ಲಿ హీరోయిನ್ ಆಗಿ ಕೆಲಸ ಮಾಡಿದಿನಿ ಸೋ ಐ ಥಿಂಕ್ ಐ should ಚೂಸ್ our ಬ್ರಾಡ್ ಮೂವಿ ಸೋ ಐ ವುಡ್ ಸೇ ಬ್ರಾಡ್ ಥ್ಯಾಂಕ್ ಯು ಥ್ಯಾಂಕ್ ಯು ಮನಿಶ್ ಅವರೆ ನಿಮ್ಮ ಪಾತ್ರದ ಬಗ್ಗೆ ಒಂದ ಸ್ವಲ್ಪ ಮಾಹಿತಿ ನಮ್ಮ ಮಾಧ್ಯಮದವರಿಗೆ ಹೌ ಇಸ್ ಯಸ್ ಮೈ ಕ್ಯಾರೆಕ್ಟರ್ ದ ಫಿಲ್ಮ್ ಅವಳ ಹೆಸರು ಮನೀಷಾನೇ ಇದೆ ಸೊ ಕ್ಯಾರೆಕ್ಟರ್ ವೆರಿ ಕ್ಲೋಸ್ ಟು ಮೈ ಹಾರ್ಟ್ ಶೀ ಈಸ್ ಅ ವೆರಿ ಸಿಂಪಲ್ ಮಿಡ್ಲ್ ಕ್ಲಾಸ್ ಗರ್ಲ್ ಗರ್ಲ್ ನೆಕ್ಸ್ಟ್ ಡೋರ್ ಕೈಂಡ್ ಆಫ್ ಕ್ಯಾರೆಕ್ಟರ್ ನಿಮ್ ಎಲ್ರು ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಹೋಪ್ಫುಲಿ ಆ್ಯಂಡ್ ನನ್ನ ಪರ್ಫಾರ್ಮೆನ್ಸು ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಶೀ ಈಸ್ ಅ ವೆರಿ ಲೈಕಬಲ್ ಕ್ಯಾರೆಕ್ಟರ್ ಜಾಸ್ತಿ ಏನು ಮಾತಾಡಲ್ಲ ಕ್ವಾಯಟ್ ಆ್ಯಂಡ್ ವೆರಿ ಡಿಫ್ರೆಂಟ್ ಫ್ರಮ್ ವಾಟ್ ಐ ಡಿಡ್ ಫ್ರಮ್ ಮೈ ಫಸ್ಟ್ ಮೂವಿ so I hope all of you you enjoy our film and my character thank ोल यू एंजॉय फिल्म मै क्यार्ट थैंक यू थिंक ना वर्कशापी बैंग्लोर हईदराबादिंग स्कूल हम ಆಕ್ಚುಲಿ ನಾನು ಮೂವೀಸ್ ಎಲ್ಲ ನೋಡಿ ಆಕ್ಟಿಂಗ್ ಕಲ್ತಿರೋದು ಐ ಯೂಸ್ ಟು ಆಕ್ಟ್ ಇನ್ ಫ್ರಂಟ್ ಆಫ್ ದ ಮಿರೋ ಆ್ಯಂಡ್ ಐ ಯೂಸ್ ಟು ಆಕ್ಟ್ ಸೀನ್ಸ್ ದರ್ ಐ ಎಂಜಾಯ್ ಬಟ್ ಆಕ್ಟಿಂಗ್ ಸ್ಕೂಲು ಮಾಡಿದ್ದೀನಿ ಐ ಲರ್ನ್ ಟ್ರ ಮೈ ಓನ್ ಆಲ್ಸೋ ಸೊ ಐ ವುಡ್ ಸೇ ಇಟ್ಸ್ ಅ ಮೊಕ್ಟಿಲ್ ಆಫ್ ಈಗ ಡಾನ್ಸಿಂಗ್ ನೋಡಿದ್ವಿ ಕಲೈ ಮಾಸ್ಟರ್ ಈಸಿ ಸ್ಟೆಪ್ ಹಾಕೊಟ್ರೆ ಅಥವಾ सो थँक्यू सो मच फस्ट ऑफ आिईंग अ ग्रेट ग्रेट मास्टर ऐ थिंक तुम पेशन्स ही वाज वेरी वेरी पेशंट टू डायरेक्ट ने तुम्हाला तरलेला सेप बट ही वाज वेरी वेरी ग्रेशियस अँड वेरी नैसर्ग कष्ट इतर स्वल्प बट ऐ हो वि मॅनेज थँक्यू थँक्यू सो मचिरी ಅದೀಗ ಕನ್ನಡ ಹಾಡು ಅದೆ ನಿಮ್ಗೆ ಹೆಂಗೆ ಇಷ್ಟ ಆಯ್ತು ಹಾಡು ಎಲ್ರಿಗೂ ನಮಸ್ಕಾರ ಸ್ವಲ್ಪ ವರ್ಷ ಹಿಂದೆ ಒಂದು ಚಿಪ್ಸ್ ಒಂದು ಅಡ್ವರ್ಟೈಸ್ಮೆಂಟ್ ಬರ್ತಿತ್ತು ಒಂದು ತಿನ್ನಿಯೋ ರಾಗ ಮೇಲೆ ತೋರಿಸಿ ಅಂತ ಯಾಕಂದ್ರೆ ಕಂಟಿನ್ಯೂಸ್ ತಿಂತಾ ಇರಬೇಕು ಅಂತ ಸೊ ಈ ಸಾಂಗ್ ಅದೇ ತರ ಇದೆ ಒಂದು ಎರಡು ಸಲ ಕೇಳಿಬಿಟ್ರೆ ನಿಮ್ಮ ಮನ್ಸಲ್ಲಿ ಕಾಡ್ತಾ ಇರುತ್ತೆ ಅವಾಗ ಅವಾಗ ಕೇಳಬೇಕು ಅಂತ ಸೊ ಅದ್ಭುತವಾಗಿದೆ ಹಾಡು ಮ್ಯಾಜಿಕಲ್ ಕಂಪೋಸರ್ ಜೊತೆ ಸೂಪರ್ ಹಿಟ್ ಡೈರೆಕ್ಟರ್ ಸೇರಿದರೆ ಏನು ಬರುತ್ತೆ ನೋಡ್ತಾ ಇದ್ದೀರ ನೀವು ಪ್ರತಿ ಟೈಮ್ ಒಂದು ಕಾಂಬಿನೇಷನಲ್ಲಿ ಒಂದು ಸರ್ಪ್ರೈಸ್ ಕೊಡ್ತಾರೆ ಯಾವಾಗಲೂ ಒಂದು ಹಿಟ್ ಆಲ್ಬಮ್ ಕೊಡ್ತಾರೆ ಆ್ಯಂಡ್ ಡಾರ್ಲಿಂಗ್ ಕೃಷ್ಣ ಅವ್ರ ಬಗ್ಗೆ ನನಗೆ ಗೊತ್ ಏನು ಹೇಳಬೇಕು ಅಂತ ಗೊತ್ತಿಲ್ಲ ಯಾಕಂದರೆ ಪ್ರತಿ ಸಿನಿಮಾ ಒಂದು ಮ್ಯೂಸಿಕ್ ಅಂತ ಹೇಳಿದ ತಕ್ಷಣ ಅವ್ರು ಪ್ರತಿ ಸಿನಿಮಾ ಒಂದು ಗ್ರೋ ಆಗ್ತಾನೇ ಇರ್ತಾರೆ ಮೋಸ್ಟ್ಲಿ ಮ್ಯೂಸಿಕ್ ಡೈರೆಕ್ಟ್ರಿಗೆ ಒಂದು ರೆಸ್ಪಾನ್ಸಿಬಿಲಿಟಿ ಬರುತ್ತೆ ಅನಿಸುತ್ತೆ ನೆಕ್ಸ್ಟ್ ಸಿನಿಮಾ ಮಾಡಿದ್ರೆ ಯಾವ ಥರ ಕೊಡಬೇಕು ಅಂತ ಆ್ಯಂಡ್ ಮ್ಯಾಮ್ ಶಿ ಬೋತ್ ಲುಕಿಂಗ್ ವೆರಿ ಗುಡ್ ಆನ್ ಸ್ಕ್ರೀನ್ ಆ್ಯಂಡ್ ಪ್ರೊಡ್ಯೂಸರ್ಸ್ಗೆ ಆಲ್ ದಿ ಬೆಸ್ಟ್ ಒಳ್ಳೆಯದಾಗಲಿ ಆ್ಯಂಡ್ ಡೆಫಿನೆಟ್ಲಿ ಇನ್ನೊಂದು ಸಾಂಗ್ ಇದೆ ಗೊತ್ತು ಅಲ್ಲ ನಿಮಗೆ ಬಂಪರೇ ಆ್ಯಂಡ್ ಲೈರಿ ಮಹೇಶ್ ವೆಲ್ಕಮ್ ಆ್ಯಂಡ್ ಯೋ ಗಾಟ್ ಗುಡ್ ಫ್ಯೂಚರ್ ಕನ್ನಡ ಇಂಡಸ್ಟ್ರಿಗೆ ತುಂಬ ಹಾಡು ಹಾಳಾಡ್ಬೇಕು ನೀವಾಗ ಇಡೀ ತಂಡಕ್ಕೆ ಒಳ್ಳೇದಾಗಿ ಅಂತ ಕೇಳ್ಕೊಡ್ತೀನಿ ಆಲ್ ದಿ ಬೆಸ್ಟ್ ಥ್ಯಾಂಕ್ ಯು ಸೋ ಮಚ್ ಆನಂದ್ ಸರ್ ಮತ್ತೊಮ್ಮೆ ನಮ್ಮ ಸರ್ ಅದನ್ನೇ ಅಲ್ವಾ ಅವರಿಬ್ರು ಎಸ್ ಬನ್ನಿ ಡಾರ್ಲಿಂಗ್ ಕೃಷ್ಣ ಸರ್ ಅದೇ ರೀತಿಯಾಗಿ ಮನೀಶ್ ಅವರ ದಯವಿಟ್ಟು ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ ಲೆಟ್ಸ್ ಕ್ರಿಯೇಟ್ ಒನ್ ಬ್ಯೂಟಿಫುಲ್ ಮೂಮೆಂಟ್ ಯೋ ಆಮೇಲೆ ಇದು ಸೆಟ್ ಆಗದಂತ ಆರ್ ಡಿಪಾರ್ಟ್ಮೆಂಟ್ ಮಾಡಿ ಆಮೇಲೆ ಡೈರೆಕ್ಷನ್ ಟೀಮ್ ನಿಜಾಲು ತುಂಬಾ ತುಂಬಾ ಹಾರ್ಡ್ ವರ್ಕ್ ಮಾಡೋದು ಏನಕಂದ್ರೆ ಒಂದೊಂದು ಮೂರು ಮೂರು ಲೈನ್ ಗು ಒಂದೊಂದು ಲೊಕೇಶನ್ ಚೇಂಜ್ ಆಗೋದು ತುಂಬಾ ಪ್ರಾಪರ್ಟೀಸ್ ಗಳು ಇರೋದು ಅದನ್ನ ಅರೇಂಜ್ ಮಾಡೋದಾಗ್ಲಿ ಎಲ್ಲಾನು ಕೊಟ್ಟಂತ ಡೈರೆಕ್ಷನ್ ಟೀಮ್ ಆಮೇಲೆ ಆರ್ಟ್ ಡಿಪಾರ್ಟ್ಮೆಂಟ್ ಗೆ ತುಂಬಾ ಥ್ಯಾಂಕ್ಸ್ ಹೇಳ್ಕೊಳಕ್ Thank you sir thank you so much ಚೆನ್ನಾಗಿತ್ತು ಈಗ ತರನ ಕೇಳಿದ್ರೆ ಅದು ಸಾಂಗ್ ಅಲ್ಲೇ ಏನೋ ತೋರಿಸಿದ್ರೆ ಇಲ್ಲಿ ನೋಡ್ಕೊಂಡಾರ ಮಾಡೋಣ ಥ್ಯಾಂಕ್ ಯು ಆದ್ರೂ ತುಂಬಾ ಚೆನ್ನಾಗಿ ಮಾಡಿದ್ರಿ ಥ್ಯಾಂಕ್ ಯು ಥ್ಯಾಂಕ್ ಯು ಕೃಷ್ಣ ಸರ್ ಥ್ಯಾಂಕ್ ಯು ಸೋ ಮಚ್ ಮನೀಶ್ ಅವರೇ ಥ್ಯಾಂಕ್ ಯು ಕಲೈ ಮಾಸ್ಟರ್ ಥ್ಯಾಂಕ್ ಯು ಸೋ ಮಚ್ ಇದೀಗ ಎಲ್ಲರಿಗೂ ನಮಸ್ಕಾರ ಫಸ್ಟ್ ಆಫ್ ಆಲ್ ಸಾಂಗ್ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಥ್ಯಾಂಕ್ ಯು ಅರ್ಜುನ್ ಜನ್ಯ ಅವರೇ ಆ್ಯಂಡ್ ನಾವು ಏನೇ ಥ್ಯಾಂಕ್ಸ್ ಹೇಳಿದ್ರು ಫಸ್ಟ್ ಶಶಾಂಕ್ ಸರ್ ಥ್ಯಾಂಕ್ಸ್ ಹೇಳಬೇಕು ಆ್ಯಂಡ್ ಅಭಿಲಾಷ್ ಫ್ಯಾಂಟಾಸ್ಟಿಕ್ ವರ್ಕ್ ವಿಜುವಲ್ಸ್ ವೆರ್ ಸೂಪರ್ ನಾನು ಐ ಡಿಡ್ ನಾಟ್ ಎಕ್ಸ್ಪೆಕ್ಟ್ ಇಟ್ ಟು ಬಿ ಸೋ ಗುಡ್ ನೋಡಿದ ಮೇಲೆ ಕೃಷ್ಣ ಅವ್ರು ಹೇಳಿದಾಗೆ ಆನ್ ಸ್ಕ್ರೀನ್ ಇಟ್ ಇಸ್ ಲುಕಿಂಗ್ ಬ್ಯೂಟಿಫುಲ್ ಈ ಸಾಂಗ್ ಬಗ್ಗೆ ಹೇಳಬೇಕು ಅಂದರೆ ಆ್ಯಕ್ಚುಲಿ ಶಶಾಂಕ್ ಸರ್ ಫಸ್ಟು ಟ್ಯೂನ್ ಕೇಳಿದಾಗಲೇ ತುಂಬ ಎಕ್ಸೈಟ್ ಆಗಿದ್ರು ವಿ ವಾಸ್ ವೆರಿ ಕಾನ್ಫಿಡೆಂಟ್ ನನ್ನ ನೋಡೋರು ನನಗೇನು ಅರ್ಥ ಆಗ್ತಾ ಇರಲಿಲ್ಲ ಐ ನೆವರ್ ಅಂಡರ್ಸ್ಟುಡ್ ದ ಟ್ಯೂನ್ ಐ ವಾಸ್ ನಾಟ್ ಕಾನ್ಫಿಡೆಂಟ್ ಈ ಸಾಂಗ್ ಇದೆ ಏನೋ ಎವರೇಜ್ ಟ್ಯೂನ್ ಇದೆ ಎವರೇಜ್ ಸಾಂಗ್ ಆಗುತ್ತೆ ಅಂತ ಹಿ ವಾಸ್ ಆಲ್ವೇಸ್ ಕಾನ್ಫಿಡೆಂಟ್ ಬಟ್ ಅವತ್ತು ಐ ಆಲ್ವೇಸ್ ಟೋಲ್ಡ್ ಇನ್ ಏನಂದ್ರೆ ಸಾಂಗು ಮ್ಯೂಸಿಕಲ್ಲಿ ನನಗೆ ಅಷ್ಟೊಂದು ಐ ಡೋಂಟ್ ಹ್ಯಾವ್ ದ್ಯಾಟ್ ಗುಡ್ ಇಯರ್ ಬಟ್ ಆಫ್ಟರ್ ಲಿಸ್ನಿಂಗ್ ಸ್ಲೋಲಿ ಸ್ಲೋಲಿ ಆ ಸಾಂಗ್ ಈ ಇಷ್ಟೊಂದು ಕ್ಯಾಚ್ ಅಪ್ ಆಗ್ತಾ ಇದೆ ಅಂದರೆ ಇಟ್ ಕಮ್ಸ್ ಟು ಯುವರ್ ಮೈಂಡ್ ಎವ್ರಿ ಟೆನ್ ಮಿನಿಟ್ಸ್ ಫೈವ್ ಮಿನಿಟ್ಸ್ ಸೊ ಶಶಾಂಕ್ ಸರ್ ಅಗೇನ್ ಯು ಅಪ್ ಪ್ರೂವ್ಡ್ ಯುವರ್ ರೈಟ್ ಆ್ಯಂಡ್ ಸೊ ಅವರು ಅಭಿಲಾಷ್ ಅವ್ರು ಹೇಳಿದಾಗ ಹೀ ಇಸ್ ಅ ಹೆಡ್ ಮಾಸ್ಟರ್ ಆ್ಯಕ್ಚುಲಿ ಸೊ ಹೀ ಹೀ ಕಂಟ್ರೋಲ್ಸ್ ಎವ್ರಿಥಿಂಗ್ ಬಿಕಾಸ್ ಹಿ ನೋಸ್ ಏನಾಗುತ್ತೆ ಏನು ಅಂತ ಸಾಂಗಲ್ಲಿ ಈ ಶೂಟ್ ಮಾಡಬೇಕಾದ್ರೆ ಸರ್ ಎಷ್ಟೊಂದು ಲೊಕೇಶನ್ನು ಹೌ ಮೆನಿ ಲೊಕೇಶನ್ಸ್ ಅಂದರೆ ಸರ್ ಸಾಂಗ್ ಬರಲಿ ನೀವು ನೋಡಿ ದ್ಯಾಟ್ ವಾಸ್ ಅ ಓನ್ಲಿ ಥಿಂಗ್ ಬಟ್ ವೆರಿ ವೆರಿ ಸ್ಯಾಟಿಸ್ಫೈಡ್ ಥ್ಯಾಂಕ್ ಯು ಶಶಾಂಕ್ ಸರ್ ಆ್ಯಂಡ್ ಥ್ಯಾಂಕ್ ಯು ಆಲ್ ಅವರ್ ಡೈರೆಕ್ಷನ್ ಟೀಮ್ ಮಾಸ್ಟರ್ ಥ್ಯಾಂಕ್ ಥ್ಯಾಂಕ್ ಯು ಯು ಮಚ್ ಮಚ್ ವಿ ರಿಯಲಿ ಎಂಜಾಯ್ಡ್ ಕಳಸ ಆಲ್ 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 ಶೂಟಿಂಗ್ ಇಟ್ ವಾಸ್ ಫನ್ ಓಕೆ ಬೆಸ್ಟ್ ಮಂಜುನಾಥ್ ದೀಕ್ಷಕರು ಇದೀಗ ಒಂದು ಆಕ್ಷನ್ ಥ್ರಿಲ್ಲರ್ ಸಿನಿಮಾ ಮೂಲಕ ಮತ್ತಷ್ಟು ನಮಗೆ ಸರ್ಪ್ರೈಸಿಂಗ್ ಎಲಿಮೆಂಟ್ ಗಳನ್ನ ಕೊಡೋದಕ್ಕೆ ರೆಡಿ ಆಗಿದ್ದಾರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಮ್ಮ ಕನ್ನಡದ ಹೆಮ್ಮೆಯ ನಿರ್ದೇಶಕರು ದಯವಿಟ್ಟು ಚಪಾಳಿ ಒಂದಿಗೆ ಸ್ವಾಗತಿಸಿ ಒನ್ ಅಂಡ್ ಓನ್ಲಿ ಶಶಾಂಕ್ ಸರ್ ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ ಶಶಾಂಕ್ ಸರ್ ಇದ್ದಲ್ಲಿ ಸಿನಿಮಾ ಕೂಡ ಹಿಟ್ಟು ಮ್ಯೂಸಿಕ್ ಕೂಡ ಸೂಪರ್ ಹಿಟ್ಟು ಶಶಾಂಕ್ ಸರ್ ಐದು ಭಾಷೆಗಳಲ್ಲಿ ನಾನೇ ನೀನಂತೆ ನೀನಂತೆ ಹಾಡು ರಿಲೀಸ್ ಆಗಿದೆ ಇಡೀ ತಂಡ ಖುಷಿಯಾಗಿದೆ ಜೊತೆಗೆ ಕೇಳುಗರು ಕೂಡ ಅಫ್ಕೋರ್ಸ್ ಖುಷಿಯಾಗಿದ್ದೀವಿ ನೀವು ಎಷ್ಟು ಇಡೀ ತಂಡದ ಬಗ್ಗೆ ಈ ಹಾಡುಗಳ ಜರ್ನಿ ಬಗ್ಗೆ ಹಲೋ ನಮಸ್ಕಾರ ಇಲ್ಲಿರೋರೆಲ್ಲರೂ ಖುಷಿ ಆದರೆ ನಾನು ಖುಷಿ ಆದಂಗೆ ಫಸ್ಟ್ ಆಫ್ ಆಲ್ ನಾವು ಖುಷಿ ಆಗಬೇಕು ಅಂದರೆ ಸಿನಿಮಾ ಮಾಡೋರು ಖುಷಿ ಆಗಬೇಕು ಯಾವುದೇ ಪ್ರೊಸೆಸ್ ಆದರೂ ನಮ್ಗೆ ಇಷ್ಟ ಆಗಬೇಕು ಅನ್ನೋದನ್ನ ನಾವು ಬಿಲೀವ್ ಮಾಡಬೇಕು ನಮ್ಗೆ ಇಷ್ಟ ಆದರೆ ಅದು ಇನ್ನೂ ಬೇರೆಯವ್ರಿಗೂ ಇಷ್ಟ ಆಗುತ್ತೆ ಅಂತ ಬಿಕಾಸ್ ಎದುರುಗಡೆ ಏನು ಇಷ್ಟ ಆಗುತ್ತೆ ಅನ್ನೋದು ನಮ್ಗೆ ಜಾಸ್ತಿ ಗೊತ್ತಿರಲ್ಲ ನಮ್ಮ ಇಷ್ಟಕ್ಕೆ ನಾವು ಮಾಡಿದಾಗ ಅದೇ ಥರ ಲೈಕ್ ಮೈಂಡೆಡ್ ಅದನ್ನು ಇಷ್ಟಪಡ್ತಾರೆ ಅನ್ನೋದು ನನ್ನ ಒಂದು ಅನಿಸಿಕೆ ಸೊ ಇವತ್ತು ಈ ನಾನೇನಿನಂತೆ ಸಾಂಗು ಲಾಂಚು ನಮ್ಮ ನನ್ನ ಡಿಯರೆಸ್ಟ್ ಫ್ರೆಂಡು ಅರ್ಜುನ್ ಜನ್ಯಾ ಅವರು ತುಂಬ ಬ್ಯುಸಿ ಇದ್ದ ಕಾರಣ ಬಂದಿಲ್ಲ ಬಟ್ ಇವತ್ತು ಈ ಸಾಂಗು ಏನು ಇಷ್ಟೊತ್ತು ನೀವು ನೋಡಿದ್ರಿ ಐದು ಭಾಷೆನಲ್ಲಿ ಈ ಸಾಂಗ್ ಇವತ್ತು ಈ ಥರ ಸೌಂಡ್ ಆಗ್ತಾ ಇದೆ ಇಷ್ಟು ಲೈಕಬಲ್ ಆಗ್ತಾ ಇದೆ ಕೇಳಿದ್ರೆ ಡೈರೆಕ್ಟು ವೈನ್ಸ್ ಒಳಗೆ ಮೆದುಳುಗಳಲ್ಲ ಮೇ ವೈನ್ಸ್ ಒಳಗಡೆ ಹೋಗುವಂಥ ಒಂದು ಮೆಲಡಿ ಟ್ಯೂನ್ ಇದು ತುಂಬ ನಾನು ನನ್ನ ಕೆರಿಯರಲ್ಲಿ ಯಾವ ಯಾವ ಸಾಂಗಿಗೂ ಇಷ್ಟೊಂದು ನಾನು ಟೈಮ್ ತಗೊಂಡಿರಲಿಲ್ಲ ಆಲ್ಮೋಸ್ಟು ಅಂದರೆ ನಾವು ಕಂಪೋಸಿಂಗ್ ಶುರು ಮಾಡಿದ್ರೆ ಒಂದು ಎರಡು ತಿಂಗಳು ಮೂರು ತಿಂಗಳು ಮ್ಯಾಕ್ಸಿಮಮ್ ಒಂದು ಎರಡು ಎರಡು ಟ್ಯೂನು ಮೂರು ಟ್ಯೂನನ್ನು ಆಪ್ಷನ್ ಆಗಿ ತೊಗೊಳ್ತೀನಿ ಅಷ್ಟೇ ನಾನು ಅಷ್ಟೊಳಗಡೆ ಕೊಟ್ಬಿಡ್ತಾರೆ ಯೂಶಲಿ ನನ್ನ ಮ್ಯೂಸಿಕ್ ಡೈರೆಕ್ಟರ್ ಸಲವರು ಅದರಲ್ಲಿ ಅರ್ಜುನು ಎಕ್ಸ್ಪರ್ಟು ನನಗೆಲ್ಲ ಹಿಟ್ ಸಾಂಗ್ಗಳನ್ನೇ ಕೊಟ್ಟಿರೋದು ಬಟ್ ಇದು ಸ್ವಲ್ಪ ತುಂಬ ನನ್ನ ಎಕ್ಸ್ಪೆಕ್ಟೇಷನ್ ತುಂಬ ಮೇಲಿತ್ತು ಸೊ ಹಾಗಾಗಿ ಒಂದು ಸಿಕ್ಸ್ ಮಂತ್ಸು ಈ ಸಾಂಗ್ಗೆ ಪ್ರಾಸೆಸ್ ಆಗಿರೋದು ಅಂದರೆ ಒಂದು ಸಿಕ್ಸ್ ಮಂತ್ಸಲ್ಲಿ ಒಂದು ಟೆನ್ ಸೆಟ್ಟಿಂಗ್ಸ್ ಆಗಿದೆ ಅರ್ಜುನ್ಗೂ ನನಗೂ ಟೆನ್ ಸೆಟ್ಟಿಂಗ್ಸ್ ಅಲ್ಲಿ ಆಲ್ಮೋಸ್ಟ್ ಒಂದು ಹದಿನೈದು ಟ್ಯೂನ್ ಕೊಟ್ಟಿದ್ದಾರೆ ಅರ್ಜುನ್ ಅವರು ಈ ಪರ್ಟಿಕ್ಯುಲರ್ ಸಿಚುವೇಷನ್ಗೆ ಹದಿನೈದು ಟ್ಯೂನ್ಗಳಲ್ಲಿ ನನಗೆ ಸಮಾಧಾನ ಆಗದಲ್ಲೇ ಫೈನಲ್ ಆಗಿ ನಾನು ನನಗೆ ಸಮಾಧಾನ ಆಗಿ ಈ ಟ್ಯೂನ್ ಓಕೆ ಅಂತೇಳಿ ಫ್ರೀಸ್ ಮಾಡಿರೋ ಟ್ಯೂನ್ ಅನ್ನೇ ನೀವೀಗ ಸಾಂಗ್ ಆಗಿ ಕೇಳ್ತಾ ಇದ್ದೀರಾ ಮತ್ತೆ ಇದನ್ನ ಎಸ್ಪೆಷಲಿ ನಾವು ಕಂಪೋಸ್ ಮಾಡುವಾಗ್ಲೇ ಫಿಕ್ಸ್ ಆಗಿದ್ವಿ ಶಶ್ರೀರಾಮ್ ಅವ್ರ ಕೈಲಿ ಆಡಿಸ್ಬೇಕು ಅಂತ ಅಬ್ವಿಯಸ್ಲಿ ಅವ್ರಿಗೋಸ್ಕರ ಅಂತಾನೆ ಕಂಪೋಸ್ ಮಾಡಿದಂಥ ಟ್ಯೂನು ಯಾಕೆಂದರೆ ಸಿದ್ಧವ್ರ ವಾಯ್ಸು ಎಲ್ಲ ರೀತಿಯ ಇದಕ್ಕೂ ಸೂಟ್ ಆಗಲ್ಲ ಅವ್ರಿಗೆ ಅವ್ರದೇ ಆದ ಒಂದು ಸ್ಟೈಲ್ ಇದೆ ಆ ಸ್ಟೈಲಲ್ಲೇ ಟ್ಯೂನ್ ಇದ್ರೇ ಲೈಕಬಲ್ ಆಗೋದು ಹಾಗಾಗಿ ಅದು ಮುಂಚೆನೇ ಫಿಕ್ಸ್ ಆಗಿದ್ವಿ ಕನ್ನಡ ಮತ್ತು ತೆಲುಗು ಎರಡು ಭಾಷೆನಲ್ಲಿ ಶಶ್ರಿರಾವ್ ಮೇಲೆ ಆಡಬೇಕು ಅನ್ನೋದು ನನ್ನ ಆಸೆ ಆಗಿತ್ತು ಹಾಗಾಗಿ ಅವ್ರನ್ನೇ ತಲೆಯಲ್ಲಿಕೊಂಡು ಕಂಪೋಸ್ ಮಾಡಿದಂಥ ಹಾಡು ಮತ್ತೆ ಟ್ಯೂನು ಅದೆಲ್ಲ ಓಕೆ ಬಟ್ ಈ ಸಾಂಗ್ಗೆ ನಾನು ಅನ್ಕೊಂಡಿರ್ಲಿಲ್ಲ ಈ ಸಾಂಗ್ಗೆ ಆಗಿರೋ ಖರ್ಚು ಒಂದು ಒಂದು ಸೆಕೆಂಡ್ ನಾನೇ ಗಾಬರಿ ಆಗ್ಬಿಟ್ಟಿದ್ದೆ ಅಂದ್ರೆ ನಾವು ಮಾಡ್ತಾ ಹೋದ್ವಿ ಅಷ್ಟೇ ಸಾಂಗನ್ನ ಟ್ಯೂನ್ ಆಯ್ತು ಅದಾದ್ಮೇಲೆ ಪ್ರೋಗ್ರಾಮಿಂಗ್ ಆಯ್ತು ಅದಾದ್ಮೇಲೆ ಲೈವ್ ಇನ್ಸ್ಟ್ರೂಮೆಂಟ್ಸ್ ಆಯಿತು ಅದಾದ್ಮೇಲೆ ಸಿಂಗರ್ಸ್ ಅಂತ ಆಯಿತು ಎಲ್ಲ ಮುಗಿದು ಆ ಸಾಂಗ್ ಬಜೆಟ್ ನೋಡಿ ನಾನೇ ಒಂದ್ ಸಲ ಗಾಬರಿ ಆಗ್ಬಿಟ್ಟೆ ಯಾಕೆಂದ್ರೆ ಒಂದು ಸಿನಿಮಾನೇ ಮಾಡಬಹುದು ಈ ಸಾಂಗ್ ಆಗಿರೋ ಬಜೆಟ್ ಅಲ್ಲಿ ಅಷ್ಟು ಬಜೆಟ್ ಅಂದ್ರೆ ಇದು ಡಿಮ್ಯಾಂಡ್ ಮಾಡ್ತಾ ಹೋಯ್ತು ಈ ಸಾಂಗ್ ಕಂಪೋಸ್ ಮಾಡಿದ್ಮೇಲೆ ಏನ್ ನಿಮ್ಗೆ ಆ ಸೌಂಡಿಂಗ್ ಕೇಳ್ತಾ ಇದ್ದಲ್ಲ ಅದಕ್ಕೆ ವಯೋಲಿನ್ಸು ಮತ್ತೆ ಆ ಸ್ಟ್ರಿಂಗ್ ಸೆಕ್ಷನ್ ಮತ್ತೆ ಲೈವ್ ಇನ್ಸ್ಟ್ರೂಮೆಂಟ್ಸ್ ಅದೆಲ್ಲ ಯೂಸ್ ಮಾಡಿರೋದು ತುಂಬಾ ಅನ್ಬಿಲಿವೆಬಲ್ ಆಗಿ ಯೂಸ್ ಮಾಡಿದ್ದಾರೆ ಮತ್ತೆ ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾರೆ ನಮ್ಮ ಮೊನ್ನೆ ಮಿಕ್ಸ್ ಮಾಡಿದಂತ ಮಾಸ್ಟರ್ ಮಾಡಿದಂಥ ಇಂಜಿನಿಯರ್ ಹೇಳ್ತಾ ಇದ್ರು ನನ್ನ ನನ್ ಇದರ ಸಿಸ್ಟಮ್ ಅಲ್ಲಿ ಜಾಗನೇ ಇಲ್ಲ ಸರ್ ಅಷ್ಟೊಂದು ಟ್ರ್ಯಾಕ್ಸ್ ಇದೆ ಈ ಸಾಂಗ್ ಅಲ್ಲಿ ತುಂಬ ಹೋಗಿದೆ ಈ ಸಾಂಗ್ ನಾನು ಡೆಲಿವರಿ ಕೊಟ್ಟರೆ ಸಾಕು ನನಗೆ ಬೇರೆ ಪಿಚ್ಚರ್ ಕೆಲಸ ಮಾಡೋಕೆ ಜಾಗನೇ ಇಲ್ಲ ಅಂತ ಸೊ ಅಷ್ಟೊಂದು ಎಫರ್ಟು ಅರ್ಜುನ್ ಅವರು ಹಾಕಿದ್ದಾರೆ ಈ ಸಾಂಗಿಗೆ ಮೊನ್ನೆ ನಮ್ಮ ಶ್ಯಾಮವರು ಅವರು ಆಡಿಯೋ ಕಂಪ್ನಿಯವರು ಅಷ್ಟೇನೆ ಬೇಗ ಕೊಡಿ ಬೇಗ ಕೊಡಿ ಸಾಂಗನ್ನು ಕೇಳ್ತಾಯಿದ್ರು ಲಾಸ್ಟ್ ಇನ್ನೇನ್ ಮಾಸ್ಟರಿಂಗ್ ಆಗೋ ಟೈಮಲ್ಲಿ ಮತ್ತೆ ಒಂದು ಅಡಿಷನ್ ಮಾಡಿದ್ರು ಇನ್ನೊಂದು ಏನೋ ಒಂಚೂರು ಇನ್ನೊಂದು ಸ್ವಲ್ಪ ಒಂದು ಕೋರಸನ್ನು ಫಿಲ್ ಮಾಡಿದ್ರೆ ಇನ್ನೊಂಚೂರು ಬೆಟರ್ ಆಗುತ್ತೆ ಅಂತೇಳಿ ಲಾಸ್ಟ್ ಅಲ್ಲಿವರೆಗೂ ಅಂದ್ರೆ ಅಷ್ಟು ಡೆಡಿಕೇಟೆಡ್ ಆಗಿ ಈ ಸಾಂಗನ್ನು ಮಾಡಿದ್ದಾರೆ ಅರ್ಜುನು ಎಲ್ಲ ಕ್ರೆಡಿಟು ನನ್ನ ಪ್ರಕಾರ ಈ ನ ಈಗ ಏನು ಕೇಳ್ತಾ ಎಲ್ಲ ಕ್ರೆಡಿಟ್ ಅರ್ಜುನ್ಗೆ ಹೋಗ್ಬೇಕು ಜೊತೆಗೆ ಅವ್ರಿಗೆ ನನ್ನ ಮೇಲೆ ತುಂಬ ಪ್ರೀತಿ ಅರ್ಜುನ್ಗೆ ನಾನು ಅಂದರೆ ಲವ್ ಸಾಂಗ್ ಮಾಡುವಾಗ ತುಂಬ ಇಂಟ್ರೆಸ್ಟಿಂದ ಮಾಡ್ತಾರೆ ತುಂಬ ಎಮೋಷನಲಿ ಒಂದು ಬಾಂಡೇಜ್ ಇದೆ ನನಗೂ ಮತ್ತೆ ಅರ್ಜುನ್ಗೂ ಆ ಬಾಂಡೇಜೇ ನಿಮಗೆ ಈ ಸಾಂಗಲ್ಲಿ ಕಾಣಿಸ್ತಾ ಇದೆ ಮತ್ತು ಹಾಗೆ ಈ ಸಿನಿಮಾದ ಈ ಹಾಡಿನ ಶೂಟಿಂಗ್ ಕೂಡ ಅಷ್ಟೇ ತುಂಬ ಈಗೆಲ್ಲ ಹೇಳಿದ್ರು ಈ ಎಕ್ಸ್ಕ್ಲೂಸಿವ್ ಆಗಿ ಈ ಸಾಂಗನ್ನೇ ಐದು ದಿನ ಶೂಟ್ ಮಾಡಿದ್ದೀವಿ ನಾವು ಐದು ದಿನ ಅದು ಒಂದು ಅರ್ಧ ಅರ್ಧ ದಿನಕ್ಕೆ ಒಂದೊಂದು ಲೊಕೇಶನ್ ಚೇಂಜ್ ಚೇಂಜ್ ಆದರೆ ಅಷ್ಟು ವೆರೈಟಿ ಇದೆ ಈ ಸಾಂಗಲ್ಲಿ ಒಂದು ಲವ್ ಜರ್ನಿನ ಹೇಳ್ಬೇಕಾಗಿತ್ತು ನಾವು ಒಂದು ಸಣ್ಣ ಪುಟ್ಟ ಗ್ಲಿಮ್ಸಸ್ ಅಷ್ಟೇ ಇಲ್ಲಿ ನೋಡಿದಿರಾ ಏನು ವಿಶ್ವಲ್ ನೋಡಿದ್ರೆ ಅದಕ್ಕಿಂತ ಇನ್ನೂ ಜಾಸ್ತಿ ವಿಚಾರಗಳು ಈ ಸಾಂಗ್ನಲ್ಲಿದೆ ಅದು ಸಿನಿಮಾದಲ್ಲೇ ನೋಡಬೇಕು ಅಂತ ನಾವು ಅದನ್ನು ಜಾಸ್ತಿ ಬಿಟ್ಟಿಲ್ಲ ಆ್ಯಂಡ್ ನಾವೆಷ್ಟು ಎಲ್ಲ ಒದ್ದಾಡಿದೀವೋ ಅಷ್ಟೇ ಹೀರೋ ಹೀರೋಯನ್ನು ಅಷ್ಟೇ ಮುದ್ದಾಗಿ ಮುದ್ದಾಗಿ ಆ್ಯಕ್ಟ್ ಮಾಡಿದ್ದಾರೆ ಈ ಸಾಂಗಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಇಬ್ಬರೂ ಅದೊಂದು ಟೆನ್ಷನ್ ಇತ್ತು ನನಗೆ ಸೊ ಕಪಲ್ ಅವ್ರಿಬ್ರು ಕೆಮಿಸ್ಟ್ರಿ ಯಾವುದೇ ಒಂದು ಲವ್ ಸಾಂಗ್ ವರ್ಕ್ ಆಗ್ಬೇಕಂದ್ರೆ ಹೀರೋ ಹೀರೋಯಿನ್ ಕೆಮಿಸ್ಟ್ರಿ ವರ್ಕ್ ಆಗಬೇಕು ಇಬ್ರು ತುಂಬಾ ಕ್ಯೂಟ್ ಆಗಿದ್ದಾರೆ ಪೇರ್ ಅಂತ ಅನ್ನಿಸ್ಬೇಕು ಆ ಥರ ಅನಿಸೋ ತರ ನಾವು ಪ್ರೆಸೆಂಟ್ ಮಾಡಬೇಕು ಅವ್ರನ್ನ ಸೊ ಆಗಿದೆ ಅಂತ ಅನ್ಕೊಂಡಿದ್ದೀನಿ ನಾನು ಸೊ ನನಗಂತೂ ತುಂಬ ಕ್ಯೂಟಾಗಿ ಕಾಣ್ಸಿದ್ದಾರೆ ಕಾಣಿಸಿದ್ದಾರೆ ಇಬ್ರುನು ಅಂಡ್ ಈ ಸಿಂಗಿಂಗ್ ಅಂತ ಬಂದಾಗ ಮೇಲ್ವಾಯ್ಸು ಶ್ರೀರಾಮ್ ಅವ್ರಿಗೆ ಆಲ್ರೆಡಿ ನಾವು ಫಿಕ್ಸ್ ಆಗಿಬಿಟ್ಟಿದ್ವಿ ಅವ್ರನ್ನ ತಲೆಗಿಟ್ಕೊಂಡೆ ಕಂಪೋಸ್ ಮಾಡಿದ್ದು ಬಟ್ ಫೀಮೇಲ್ ವಾಯ್ಸ್ ಯಾವುದು ಅನ್ನೋದು ನನಗೂ ಗೊತ್ತಿರಲಿಲ್ಲ ಅರ್ಜುನು ಫಸ್ಟ್ ಅವ್ರು ಹೇಳಿದ್ದೆ ಸರ್ ಶಿದ್ ಶ್ರೀರಾಮು ಆಡ್ತಾರೆ ಅಂದರೆ ಅದಕ್ಕೆ ಆ ಲೆವೆಲ್ಗೆ ಆ ಪಿಚ್ಚು ಅದೆಲ್ಲ ಸಿಗಬೇಕಂದ್ರೆ ತುಂಬ ಬ್ರೈಟ್ ಆಗಿರೋಂಥ ವಾಯ್ಸ್ ಅವರದು ಅದಕ್ಕೆ ಮ್ಯಾಚ್ ಆಗಬೇಕು ಫೀಮೇಲ್ ವಾಯ್ಸ್ ಕೂಡ ಅಂತಂದರೆ ಶ್ರೇಯಾ ಘೋಷಾಲ್ ಅಷ್ಟೇ ಅಂತ ಅಂದರು ಅವರು ಫಸ್ಟ್ ಅವರು ಅವರು ಅವ್ರ ಮೈಂಡಲ್ಲಿ ಇದ್ದಿದ್ದೆ ಶ್ರೇಯ ಘೋಷಾಲ್ ಅವ್ರ ಕೈಲಿ ಆಡಿಸ್ಬೇಕು ಈ ಸಾಂಗನ್ನು ಅಂತ ಬಟ್ ನಾನು ಸ್ವಲ್ಪ ಎಲ್ಲ ಆಲ್ರೆಡಿ ಬಜೆಟ್ ತುಂಬಾ ರಾಕೆಟ್ ತರ ಮೇಲೆ ಹೋಗ್ಬಿಟ್ಟಿದೆ ನೋಡಿ ಅರ್ಜುನ್ ಬೇರೆ ನಮ್ಮಲ್ಲಿ ಯಾರಾದ್ರೂ ಹುಡ್ಕೋಣ ಅದೇ ಅದೇ ನಿಮ್ಗೆ ಕಾಂಪ್ರಮೈಸ್ ಆಗಿ ವಾಯ್ಸಲ್ಲಿ ಕಾಂಪ್ರಮೈಸ್ ಆಗಬೇಡಿ ಬಟ್ ನಮ್ಮಲ್ಲೇ ಯಾರಾದ್ರೂ ನೋಡೋಣ ನಾವು ಅಂತ ಎಲ್ಲ ಹೇಳ್ತಿದ್ದೆ ತುಂಬಾ ತುಂಬಾ ಟ್ರೈಲ್ ಅಂಡ್ ಆಗಿದೆ ಈ ಸಾಂಗ್ ಫಿಮೇಲ್ ವಾಯ್ಸ್ಗಳಿಗೆ ತುಂಬಾ ಜನನ ಕೈಲಿ ಆಡ್ಸಿದೀವಿ ಬಟ್ ಎಲ್ಲೋ ಒಂದ್ ಕಡೆ ಫೈನಲ್ ಆಗಿ ಮತ್ತೆ ನಾವು ಶ್ರೇಯಾ ಘೋಷಾಲ್ ಅವ್ರ ಹತ್ರಕ್ಕೆ ಹೋಗ್ಬೇಕಾದಂತ ಪರಿಸ್ಥಿತಿ ಏನೋ ಅಂತ ನನಗೆ ಸ್ವಲ್ಪ ಒಳಗಡೆನೇ ಒಂದು ಟೆನ್ಷನ್ ಇತ್ತು ಪಾಪ ನಮ್ಮ ಪ್ರೊಡ್ಯೂಸರ್ ಹೋಗಿ ಅಂತ ಹೇಳ್ಬಿಟ್ಟಿದ್ರು ಪರವಾಗಿಲ್ಲ ಸರ್ ಏನ್ ಆಗಲ್ಲ ನಮ್ದೇನಂದ್ರೆ ಒಂದು ಸ್ವಲ್ಪ ಅಲ್ವಾ ಆಡೋದು ಫುಲ್ ಸಾಂಗ್ ಅವ್ರೊಬ್ರೇ ಆಡೋದಾಗಿದ್ರೆ ಓಕೆ ಸ್ವಲ್ಪ ಅಲ್ವಾ ಅಂತ ಓಕೆ ಸರ್ ಏನ್ ಆಗಲ್ಲ ಈಗ ಅವರೇ ಬೇಕು ಅಂದ್ರೆ ಅವ್ರ ಕರೆ ಆಡ್ಸೋಣ ಅಂತಾನೆ ಪ್ರೊಡ್ಯೂಸರ್ ಫಿಕ್ಸ್ ಆಗಿದ್ರು ಅವಾಗ ಅರ್ಜುನ್ ಅವರು ಒಂದು ಗುಡ್ ನ್ಯೂಸ್ ಕೊಟ್ರು ಸರ್ ಏನ್ ಟೆನ್ಷನ್ ಮಾಡ್ಕೋಬೇಡಿ ನೀವೇನು ಕೇಳಿದ್ರಲ್ಲ ಆತರ ಒಂದು ಒಂದು ವಾಯ್ಸು ಈಗ ಕನ್ನಡದಲ್ಲೇ ಹುಡ್ಕಿಟ್ಟಿದೀನಿ ನಾನು ಅಂದ್ರು ಎಲ್ಲ ಹೊಸ ಸಿಂಗರ್ ಅಂದ್ರು ಹೊಸ ಸಿಂಗರ್ ಅಂದ್ರೆ ಹೊಸ ಸಿಂಗರ್ ಹುಡುಕಿಟ್ಟಿದ್ದೀನಿ ಅಂತ ಇದಲ್ಲ ಅಂದ್ರೆ ಆಮೇಲೆ ಸ್ಟುಡಿಯೋಕ್ ಬನ್ನಿ ನಾನು ಅಲ್ಲೇ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ನಿಮ್ಗೆ ಅವಳು ನೆಕ್ಸ್ಟ್ ಕನ್ನಡದ ಶ್ರೇಯ ಅಂತ ಅರ್ಜುನ್ ಹೇಳಿದ್ದು ನನಗೆ ಸೊ ಐ ವಾಸ್ ವೆರಿ ಕ್ಯೂರಿಯಸ್ ಯಾರಪ್ಪ ನೆಕ್ಸ್ಟ್ ಕನ್ನಡದ ಶ್ರೇಯ ಘೋಷಾಲ ಅಂತ ಆನೆಸ್ಟ್ಲಿ ಹೇಳಬೇಕಂದ್ರೆ ಪುಟ ನಾನು ಯಾವತ್ತೂ ಆ ಶೋನಲ್ಲಿ ನಿನ್ನ ನೋಡೇ ಇರಲಿಲ್ಲ ಸರಿಗಮ್ಮಪ್ಪ ಶೋ ನಮ್ಗೆ ಅಷ್ಟು ಟೈಮ್ ಇರಲ್ಲ ಹಂಗಾಗಿ ಆ ಶೋನಲ್ಲಿ ನೋಡಿರಲಿಲ್ಲ ನನಗೇನು ಗೊತ್ತಿದ್ದೂ ಇಲ್ಲ ಆ ಸ್ಟುಡಿಯೋಗೆ ಹೋದ್ಮೇಲೆ ಎಲ್ಲಿ ಸಿಂಗರ್ ಅಂದರೆ ಈ ಮಗುವನ್ನ ಇಂಟ್ರೊಡ್ಯೂಸ್ ಮಾಡಿ ನಾನು ಗಾಬರಿ ಹಾಕ್ಬಿಟ್ಟೆ ಗಾಬರಿ ಆಗಿ ಆಮೇಲೆ ಅವಳನ್ನೇ ಕೇಳಿದೆ ಅವ್ರ ಪೇರೆಂಟ್ಸ್ನ ಕೇಳಿದೆ ಏನು ನಾನು ಮೋಸ್ಟ್ಲಿ ನೋಡೋಕ್ಕೆ ಫಿಸಿಕಲಿ ಸ್ವಲ್ಪ ವೀಕ್ ಇರಬೇಕು ಮೋಸ್ಟ್ಲಿ ದೊಡ್ಡ ಹುಡುಗಿನೇ ಇರಬೇಕು ಅಂತ ಅಂದ್ಕೊಂಡಿದ್ದೆ ನಾನು ಒಂದು ಇಪ್ಪತ್ತು ವರ್ಷ ಅಟ್ ಅಟ್ಲೀಸ್ಟ್ ಅಂತ ಆಮೇಲೆ ಗೊತ್ತಾಗಿದೆ ಹಾಗೆ ಇನ್ನು ಹದಿನಾಲ್ಕು ವರ್ಷ ಅಂತ ಸೊ ಈಗ ಕ್ರಿಕೆಟ್ ನಲ್ಲಿ ಫೋರ್ಟೀನ್ ಇಯರ್ ಸೆನ್ಸೇಷನ್ ಕ್ರಿಕೆಟ್ ಅಲ್ಲಿ ಒಬ್ರು ಇದ್ದಾರೆ ಈಗ ವೈಭವ್ ಸೂರ್ಯವಂಶಿ ಅಂತ ಲಾಸ್ಟ್ ಐ ಪಿ ಎಲ್ ಅಲ್ಲಿ ಧೂಮ್ ಧಾಮ್ ಹಾಕ್ಬಿಟ್ರಲ್ಲ ಆ ಆತರ ನಮ್ಮ ಈ ಸಿಂಗಿಂಗ್ ಕ್ಷೇತ್ರದಲ್ಲಿ ಸೆನ್ಸೇಶನ್ ನಮ್ಮ ಲಾರಿ ಅವರು ಸೊ ಕಂಗ್ರ್ಯಾಚುಲೇಷನ್ಸ್ ಪುಟ್ಟ ತುಂಬ ಒಳ್ಳೆಯ ಹಾಡು ಸಿಕ್ಕಿದೆ ನಿನ್ಗೆಲ್ಲ ಎಲ್ಲ ನಿಮಗೆ ಅವಕಾಶ ಕೊಟ್ಟೋದು ಅರ್ಜುನ್ ಅವರೇ ನಮ್ಮದೇನಿಲ್ಲ ಅವ್ರು ಹೇಳ್ದನ್ನ ನಾವು ಫಾಲೋ ಮಾಡಿದ್ದೀವಿ ಅಷ್ಟೇ ಸೊ ನಿನಗೂ ಖುಷಿಯಾಗಿದೆ ಅಂದ್ಕೊಂಡಿದ್ದೀನಿ ತುಂಬ ಹಾಡದ ಮೇಲೆ ಗೊತ್ತಾಗಿದ್ದು ನನಗೂ ನಿಜವಾಗ್ಲೂ ಒಂದು ಡೌಟ್ ಇತ್ತು ಹಾಡೋವರೆಗೂ ಹಾಡದ ಮೇಲೇ ಗೊತ್ತಾಗಿದ್ದು ಎಷ್ಟು ಆ ಆದರೆ ಆ ಶ್ರೀ ಶ್ರೀರಾಮ್ ಅವರ ಪಿಚ್ಗೆ ಮ್ಯಾಚ್ ಮಾಡೋದಂದರೆ ಹುಡುಗಾಟ ಅಲ್ಲ ಮ್ಯಾಚ್ ಮಾಡಿ ಹಾಡಿದೀಯ ನೀನು ತುಂಬ ಚೆನ್ನಾಗಿ ಹಾಡಿದೀಯಾ ಒಳ್ಳೇದಾಗಲಿ ನಿನಗೆ ತುಂಬ ಒಳ್ಳೆಯ ಕಾದಿದೆ ಆ್ಯಂಡ್ ಎಲ್ಲ ಮೋರ್ ಓವರ್ ಎಲ್ಲದಕ್ಕಿಂತ ಓಕೆ ನಾವು ಕನ್ಸ್ಕಾಂತೀವಿ ಏನೇನು ಪ್ಲ್ಯಾನ್ ಮಾಡ್ತೀವಿ ಎಲ್ಲ ಮಾಡ್ತೀವಿ ಬಟ್ ಅದನ್ನು ಸಾಕಾರಗೊಳಿಸ್ಕೋಬೇಕು ಅಂದರೆ ಅದಕ್ಕೆ ಪ್ರೊಡ್ಯೂಸರ್ ಸಪೋರ್ಟ್ ತುಂಬ ಇಂಪಾರ್ಟೆಂಟು ಸರು ಎಲ್ಲ ರೀತಿ ಫ್ರೀಡಮ್ಮು ಕೊಟ್ಟಿದ್ದಾರೆ ನಮಗೆ ಅವ ಸರಿ ಅವ್ರು ಕೊಡೋಲ್ಲ ಅಂದ್ರೆ ನಾವೇ ಕಿತ್ಕೊಂಡ್ಬಿಟ್ಟಿದ್ದೀವಿ ನಮ್ಗೆ ಬೇಕು ಅಂದ್ಮೇಲೆ ಇನ್ನು ಅವ್ರು ಏನು ಇನ್ನೇನು ಮಾಡೋಕ್ಕಾಗುತ್ತೆ ಆಯ್ತು ಮಾಡಿ ಅಂತ ಅವರು ಸೊ ಸರ್ ಲವ್ ಯು ಸರ್ ಈ ಸಾಂಗು ಇವತ್ತು ಇಷ್ಟು ಅದ್ದೂರಿಯಾಗಿ ಇಷ್ಟು ಚೆನ್ನಾಗಿ ಬಂದಿದೆ ಅಂತಂದ್ರೆ ಅದಕ್ಕೆ ಫಸ್ಟ್ ರೀಸನ್ ಆಕ್ಚುಲಿ ಪ್ರೊಡ್ಯೂಸರ್ಗೆ ಹೇಳ್ಬೇಕು ಯಾಕೆಂದ್ರೆ ಆ ಸಾಂಗ್ ವಿಜುವಲ್ಸ್ ಡಿಸೈನ್ ಮಾಡಿದಾಗಲೇ ಇಟ್ ವಾಸ್ ವೆರಿ ವಾಸ್ಟ್ ಅದು ಆಲ್ರೆಡಿ ನಾವು ರೆಕಾರ್ಡಿಂಗಿಗೆ ತುಂಬಾ ಖರ್ಚಾಗಿದೆ ಸಾಂಗ್ ಸಾಂಗ್ ಪ್ರೊಡಕ್ಷನ್ ದಿನೆ ಇನ್ನು ಸಾಂಗ್ ಮೇಕಿಂಗಿಗೆ ಅದರ ತ್ರೀ ಟೈಮ್ಸ್ ಬೇಕಾಗಿತ್ತು ಸೊ ಅವ್ರು ಆಯ್ತು ಇಲ್ಲ ಚೆನ್ನಾಗಿದೆ ಸಾಂಗ್ ಚೆನ್ನಾಗಿದೆ ಆಯಿತು ನಿಮ್ಮ ಅಂದರೆ ನಿಮ್ಮ ಕಾನ್ಫಿಡೆನ್ಸು ಚೆನ್ನಾಗಿದೆ ಇದು ವರ್ಕೌಟ್ ಆಗುತ್ತೆ ಅವ್ರು ಏನು ಒಂದೇ ಹೇಳೋದವರು ಸರ್ ಏನು ಬೇಕಾದ್ರು ಮಾಡೋಣ ಹಂಗೆ ಅಷ್ಟೇ ವಾಪಸ್ಸು ಅಂತ ಎಷ್ಟು ಕೋಟಿ ಬೇಕೋಣ ಹಾಕೋಣ ಅದಕ್ಕಷ್ಟೇ ಅದಕ್ಕೆ ತಕ್ಕಂಗೆ ಅವ್ರು ರಿಟರ್ನ್ಸ್ ಹಂಗೆ ಬರಬೇಕು ಅನ್ನೋದಷ್ಟೇ ಅವ್ರದ್ದು ಯಾವತ್ತು ಸರ್ ಡೋಂಟ್ ವರಿ ಈ ಸಾಂಗ್ ನಿಮಗೆ ಹಿಟ್ ಇಟ್ಟಾಗುತ್ತೆ ಡೋಂಟ್ ವರಿ ಅಂತ ಹೇಳಿ ಅವ್ರಿಗೆ ಹೇಳೇನೇ ಮಾಡಿದ್ದು ನಾವು ಸಾಂಗು ಅಂತ ಅಂದ್ಕೊಂಡಿದ್ದೀನಿ ಸರ ನೆಕ್ಸ್ಟ್ ನಮ್ಮ ನಮ್ಮ ಟಾರ್ಗೆಟ್ ನನಗೂ ಅರ್ಜುನ್ಗೂ ಟಾರ್ಗೆಟ್ ಇದ್ದಿದೆ ನಮ್ಮ ಪ್ರೀವಿಯಸ್ ಈಗ ನಾವಿಬ್ಬರು ನಮ್ಮಿಬ್ಬರ ಕಾಂಬಿನೇಷನ್ನಲ್ಲಿ ಶಿಶ್ರಾಮ್ ಅವರೇ ಆಡಿದ್ದಂಥ ಜಗವೇಂದಿನ ಗೆಳತಿ ಆ ಸಾಂಗನ್ನು ಮೀರಿ ಹೋಗ್ಬೇಕು ಅದಕ್ಕಿಂತ ದೊಡ್ಡ ಮಟ್ಟದ ಇದು ನಮ್ಮ ನಮ್ಮ ರೆಕಾರ್ಡನ್ನು ನಾವೇ ಬ್ರೇಕ್ ಮಾಡಬೇಕು ಅನ್ನೋದು ನಮ್ಮ ಟಾರ್ಗೆಟ್ ಆಗಿತ್ತು ಸೊ ಆ ದಿಸಲೇ ವರ್ಕ್ ಮಾಡಿದ್ವಿ ಫಸ್ಟ್ ರಿಯಾಕ್ಷನ್ ಈ ಸಾಂಗ್ ಅದನ್ನು ಮೀರಿಸುತ್ತೆ ಅಂತ ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದೆ ನಮ್ಮ ಶ್ಯಾಮು ಅವರು ಆಡಿಯೋ ಕಂಪ್ನಿಯವರು ಯಾಕೆಂದ್ರೆ ಅವರು ತುಂಬ ತುಂಬ ಒಳ್ಳೆಯ ಕಿವಿ ಇದೆ ನೀವು ಕನ್ನಡದಲ್ಲಿ ಯಾವುದೇ ಹಿಟ್ ಸಾಂಗ್ ಬಂತು ಅಂದರೂ ನೀವು ಇಲ್ಲಿ ಲೇಬಲ್ ಯಾವುದು ಅಂತ ಕೇಳೋಂಗೇ ಅಲ್ಲ ನೀವು ಆನಂದ್ ಅಡಿಯೋ ಅಂತ ಹೇರುತ್ತೆ ಬೈ ಡಿಫಾಲ್ಟ್ ಇರುತ್ತೆ ಯಾಕಂದ್ರೆ ಅವ್ರ ಮ್ಯೂಸಿಕ್ ಟೇಸ್ಟ್ ಅಷ್ಟು ಚೆನ್ನಾಗಿದೆ ಇಲ್ಲಾಂದರೆ ಅವರು ಸಾ ತಗೊಳ್ಳೋದೇ ಇಲ್ಲ ಆಲ್ಬಮ್ಮೆ ತಗೊಳ್ಳಲ್ಲ ಸೊ ಅವ್ರು ಬಂದು ಈ ಸಾಂಗನ್ನು ಫಸ್ಟ್ ಕೇಳಿದ ಕೂಡಲೇ ಈ ಸಾಂಗ್ ಕೇಳಿದ ಕೂಡಲೇ ಹೇಳೋದು ಸರ್ ಇದು ಬ್ಲಾಕ್ ಬಸ್ ಅವರು ನಿಮಗೆ ಶಿಚ್ ಆಡಿಸೋದು ಅಂತ ಹತ್ರ ಅವ್ರಿಗೆ ಹೇಳಿದ ತಕ್ಷಣ ನೀನು ಬಿಡಿ ನಿಮ್ಮ ಜಗವೇನ ಮೀರ್ಸುತ್ತೆ ಈ ಸಾಂಗು ಅಂತ ಸೊ ನಮಗೆ ನಿಜವಾಗ್ಲೂ ನಾವು ಅಲ್ಲಿವರೆಗೂ ನಾವು ನಾವೊಂದು ಒಂದು ಅನ್ಕೊಳ್ತಾ ಇದ್ವಿ ಅಷ್ಟಿಗೆ ಆಗುತ್ತೆ ಆಗುತ್ತೆ ಆಗಬೇಕು ಅನ್ನೋ ಒಂದು ಆಸೆ ಇತ್ತು ಅದು ಆಗುತ್ತೆ ಅನ್ನೋ ಒಂದು ಗ್ಯಾರಂಟಿ ಕೊಟ್ಟಿದ್ದು ಫಸ್ಟು ಶ್ಯಾಮ್ ಅವರೇ ಥ್ಯಾಂಕ್ ಯು ಶ್ಯಾಮ್ ಅವರೇ ಸೊ ನಿಮ್ ಗ್ಯಾರಂಟಿ ನಮ್ಗೆ ಅಲ್ಲಿಂದ ಅಂದ್ರೆ ಇನ್ನೊಂದು ಸ್ವಲ್ಪ ಪ್ರೊಡ್ಯೂಸರ್ ಹತ್ರ ಜಾಸ್ತಿ ದುಡ್ಡು ಖರ್ಚು ಆಯ್ತು ಸಾಂಗ್ ಮೇಕಿಂಗ್ ಹಿಟ್ ಆಗುತ್ತೆ ವರಿ ಮಾಡ್ತೀರಾ ಅಂತ ಕೇಳಿದ್ರಿ ಕೆಲವೊಮ್ಮೆ ನಾವು ಒಂದ್ ಒಳ್ಳೆ ಏನೋ ಒಂದ್ ಒಳ್ಳೆ ಕೆಲಸ ಮಾಡ್ತೀವಿ ಆನೆಸ್ಟ್ ಆಗಿ ಏನಾದ್ರು ಮಾಡ್ತೀವಿ ಅಂದ ಅಂದಾಗ ಕೆಲವೊಂದು ವಿಷಯಗಳು ತಾನಾಗೆ ಕೂಡ್ಕೊಂಡ್ ಬರುತ್ತೆ ಅನ್ನೋದಕ್ಕೆ ಈ ಸಾಂಗ್ ಎಕ್ಸಾಂಪಲ್ ನಮ್ ನಮ್ಮ ಪರ್ಸನಲ್ ಆಗಿ ನಾನು ಕಾನ್ಸಂಟ್ರೇಷನ್ ಇದ್ದಿದ್ದು ಕನ್ನಡ ಮತ್ತೆ ತೆಲುಗು ಭಾಷೆ ಕಡೆಗೆ ಅಂದ್ರೆ ಎರಡು ಭಾಷೆ ಶಿಷ್ಯರಾಮ ಈ ಟೂನ್ ತುಂಬ ಸೂಟ್ ಆಗುತ್ತೆ ಅವ್ರ ವಾಯ್ಸಿಗೆ ಮತ್ತು ತೆಲುಗಲ್ಲೂ ತುಂಬ ಚೆನ್ನಾಗಿ ಕೇಳುತ್ತೆ ಅನ್ನೋ ಕಾರಣ ನಂಗೆ ಡಿಸೈಡ್ ಮಾಡಿದ್ದು ಇನ್ನು ಉಳಿದ ಲ್ಯಾಂಗ್ವೇಜ್ಗಳನ್ನು ನಾವು ತುಂಬ ಜಾಸ್ತಿ ಫೋಕಸ್ ಮಾಡೋಕೆ ಹೋಗಿರಲಿಲ್ಲ ಸೊ ಓಕೆ ಅದು ಯಾರು ಒಳ್ಳೆ ಸಿಂಗರ್ಸ್ ಡಬ್ಬಿಂಗ್ ಇನ್ಚಾರ್ಜ್ ಯಾರು ಇರ್ತಲ್ಲ ಅವ್ರಗಳಿಗೆ ಹೇಳ್ಬಿಟ್ಟು ಇಲ್ಲ ಈ ಸಾಂಗ್ ಸೂಟ್ ಆಗುವಂಥ ಸಿಂಗರ್ಸ್ನ ನೀವೇ ಸೆಲೆಕ್ಟ್ ಮಾಡಿ ಹಾಡಿಸಿ ಅಂತ ಅವ್ರಿಗೆ ಬಿಟ್ಟಿದ್ವಿ ನಾವು ಅವ್ರ ಆಪ್ಷನ್ಸ್ ಕೊಟ್ಟು ಈಗ ಅವರು ಶ್ರೀಕಾಂತ್ ಅವರಾಗಿರ್ಬೋದು ಶಿರೀಷ ಆಗಿರ್ಬೋದು ನನಗೆ ಪರ್ಸ್ನಲಿ ನನಗೆ ಗೊತ್ತಿರಲಿಲ್ಲ ಆ ಸಿಂಗರ್ಸ್ಗಳು ಅದೆಲ್ಲ ಅಂತ ಬಟ್ ಒಂದ್ ಸಾವಿರ ಆ ಟ್ರ್ಯಾಕ್ ಆಡ್ ಮೇಲೆ ನಾನೇ ಶಾಕ್ ಆಗೋಗ್ಬಿಟ್ಟೆ ಅಂದರೆ ಅಷ್ಟು ಚೆನ್ನಾಗಿ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಅಂದರೆ ಈ ಟ್ಯೂನು ಎಲ್ಲ ಭಾಷೆಗಳಲ್ಲೂ ಅಷ್ಟೇ ಚೆನ್ನಾಗಿ ಕೇಳುತ್ತೆ ಅಂತ ನನಗೂ ಅಂದಾಜ್ ಇರಲಿಲ್ಲ ನಾನು ಆನೆಸ್ಟ್ಲಿ ನನ್ನ ಕನ್ನಡ ಮತ್ತು ತೆಲುಗು ಅಷ್ಟೇ ನನಗೆ ಫೋಕಸ್ ಇದ್ದಿದ್ದು ಬೇರೆ ಭಾಷೆಗಳದ್ದು ಓಕೆ ಚೆನ್ನಾಗಿ ಕೇಳಬಹುದೇನೋ ನೋಡೋಣ ಅಂತ ಇದ್ದೆ ಬಟ್ ಶಿರೀಷಾ ಮತ್ತು ಶ್ರೀಕಾಂತ್ ಅವರು ಅದ್ಭುತವಾಗಿ ಆಡಿದ್ದಾರೆ ತಮಿಳು ಮತ್ತು ಮಲಯಾಳಂ ಮೋರ್ಷನ್ನು ಶಿರೀಷಾ ಈಗ ಕನ್ನಡ ಬಿಟ್ಟು ಮಿಕ್ಕಿದ ಎಲ್ಲ ಭಾಷೆನೂ ಅವರೇ ಆಡಿರೋದು ಫಿಮೇಲ್ ಸಿಂಗರು ತುಂಬ ಅದ್ಭುತವಾಗಿ ಆಡಿದ್ದಾರೆ ಆ್ಯಂಡ್ ಹಿಂದಿ ಅಂತ ಬಂದಾಗ ಸೆಕೆಂಡ್ ಅದರದ್ದು ಚಾಯ್ಸು ಅರ್ಜುನ್ ಅವ್ರದೇ ನಿಹಾಂತ್ ಅವರು ನಮ್ಮ ಕನ್ನಡದ ಹುಡುಗ ಬಾಂಬೆನಲ್ಲಿದ್ದಾನೆ ಅವನು ಅಲ್ಲಿ ಹಿಂದಿನಲ್ಲಿ ಹಾಡುಗಳನ್ನು ಆಡ್ತಾ ಇದ್ದಾನೆ ಸೊ ಯಾಕೆ ಅವನ ಕಲೆ ಆಡಿಸಬಾರ್ದು ಅಂತಂದ್ರು ಸೊ ಅವನ ವಾಯ್ಸ್ ಕೂಡ ಸೂಟ್ ಆಗುತ್ತೆ ಅಂದರು ಸೊ ನಾನು ಕೂಡ ಅವನು ಅದನ್ನು ವಾಯ್ಸ್ ಕೇಳಿದ್ರಿಂದ ಓಕೆ ಅಂತ ಹೇಳಿದೆ ಅವನು ಅಷ್ಟೇ ನಿಹಾಲ್ ತುಂಬ ಅದ್ಭುತವಾಗಿ ಆಡಿದ್ದಾನೆ ಪಕ್ಕ ಒರಿಜಿನಲ್ ಹಿಂದಿ ಈ ಸಾಂಗ್ ಕೇಳಿದಂಗೆ ಫೀಲ್ ಆಗ್ತಾ ಇದೆ ಸೊ ಇದೆಲ್ಲ ಬ್ಲೆಸ್ಸಿಂಗ್ ಅಂದರೆ ನಾವು ನಾವು ಟಾರ್ಗೆಟ್ ಮಾಡಿದಕ್ಕಿಂತ ನಮ್ಮ ನಿರೀಕ್ಷೆನ ಮೀರಿ ಈ ಸಾಂಗ್ ಎಲ್ಲವನ್ನು ತಾನಾಗೆ ಪಡ್ಕೊಂಡಿದೆ ಯಾವಾಗಲೂ ಒಂದು ಸಿನಿಮಾ ಆಗಲಿ ಸಾಂಗ್ ಆಗಲಿ ಯಾವಾಗಲೂ ಹಂಗೆ ಅದು ಗೆಲ್ಲಬೇಕು ಅಂತ ಇದ್ದಾಗ ಏನೇನು ಬೇಕಲ್ಲ ಅದೇ ತೊಗೊಂಡ್ಬಿಡುತ್ತಂತೆ ಆ ಥರ ಈ ಸಾಂಗ್ ಎಲ್ಲವನ್ನು ತಗೊಂಡಿದೆ ಐ ಹೋಪ್ ನೀವು ನೋಡಿರೋ ನಿಮಗೆಲ್ಲ ಈ ಸಾಂಗು ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ ಸೊ ಇನ್ನೇನು ಹೌದು ಅದು ಒಂದು ಕಾನ್ಶಿಯಸ್ ಡಿಸಿಷನ್ ಅಂದ್ರೆ ನಾವು ಬೇರೆ ಬೇರೆ ಲ್ಯಾಂಗ್ವೇಜ್ ಬೇರೆ ಬೇರೆ ಮಾಡ್ಬೋದಿತ್ತು ಬಟ್ ಬೇಡ ಅಂತ ನಾನು ಅದನ್ನೇ ಬಿಡಬೇಕು ಅಂತ ಡಿಸೈಡ್ ಮಾಡಿ ಅದನ್ನೇ ಇಟ್ಟಿದ್ದೀನಿ ಎಲ್ಲ ಭಾಷೆನಲ್ಲೂ ನಮ್ಮ ಅಣ್ಣ ಅವರದ್ದು ಕ್ಲಿಪ್ಪೇ ಬರಬೇಕು ಅನ್ನೋದು ನನ್ನ ಪರ್ಸನಲ್ ವೈಯಕ್ತಿಕವಾದಂತ ಆಸೆ ಹಾಗಾಗಿ ಅದನ್ನೇ ರಿಟೈನ್ ಮಾಡಿದ್ದೀನಿ ಎಲ್ಲ ಭಾಷೆಗೂ ಅದನ್ನೇ ರಿಟೈನ್ ಮಾಡಿದೀನಿ ಯಾರು ಅಲ್ಲ ಈಗ ಆ ಬ್ಯಾರಿಯರೇ ಇಲ್ವಲ್ಲ ಸರ್ ಆಮೇಲೆ ಅವ್ರು ಆಕ್ಟ್ ಮಾಡಿದಾರೋ ಮಾಡಿಲ್ವೋ ರಾಜ್ಕುಮಾರ್ ಅನ್ನೋ ಹೆಸರು ಇಡೀ ಇಂಡಿಯಾದಲ್ಲಿ ಎಲ್ಲರಿಗೂ ಗೊತ್ತು ಅಲ್ವಾ ಮಾಡಿದ್ದಾರೆ ಮಾಡಿಲ್ಲ ಆಮೇಲೆ ಈಗ ಈ ಜನ್ರೇಷನ್ಗೆ ಅದೆಲ್ಲ ಮರ್ತೋಗ್ಬಿಟ್ಟಿದೆ ಅವ್ರು ಆ ಭಾಷೆ ಕಲ್ಲ ಅವರು ಈ ಭಾಷೆ ಕಲಾವೆಲ್ಲ ಏನಿಲ್ಲ ಇವತ್ತು ಎಲ್ಲರೂ ಒಂದು ಇಂಡಿಯಾದಲ್ಲಿ ಎಲ್ಲ ಆ್ಯಕ್ಟರ್ಗಳು ಒಂದೇ ಅಂತ ಆಗ್ಬಿಟ್ಟಿದೆ ಸೊ ಹಂಗಾಗಿ ಅದು ಏನು ಮ್ಯಾಟ್ರ್ ಆಗೋಲ್ಲ ಅಂತ ನನ್ನ ಒಂದು ಒಪಿನಿಯನ್ ಎಲ್ಲ ಭಾಷೆನೂ ಅದೇ ಅದೇ ಕ್ಲಿಪ್ಸ್ ನಾನಿನ ಮರೆಯಲ್ಲಾರೇ ಫಿಲ್ಮ್ ಫುಟೇಜನ್ನ ನಾವು ಯೂಸ್ ಮಾಡಿರೋದು ಎಲ್ಲ ಭಾಷೆನಲ್ಲೂ ಅದೇ ಇರುತ್ತೆ ಈಗ ಅದಕ್ಕೆ ಅದನ್ನೇ ರಿಲೀಸ್ ಮಾಡಿದ್ದಿಲ್ಲ ಅದನ್ನ ನಾವು ಬೇರೆ ಬೇರೆ ಭಾಷೆಗೆ ಬೇರೆ ಸಿನಿಮಾದ ಕ್ಲಿಪ್ಪಿಂಗ್ಸ್ ತೊಗೊಂಡು ಹಾಕ್ಬೋದಿತ್ತು ಕಾನ್ಷಿಯಸ್ ಆಗಿಲ್ಲ ನಾನು ಅದೇ ಇರಲಿ ಅಂತ ಬಿಟ್ಟಿದ್ದೀನಿ ಓಕೆ ಯು ಇದು ಈಗ ಹಾಡಿನ ಬಗ್ಗೆ ನನ್ನ ಅನಿಸಿಕೆ ಇನ್ನೇನಾದ್ರು ಪ್ರಶ್ನೆ ಪ್ರಶ್ನೆ ಕೇಳಿ ಸಿನಿಮಾ ಸಿನಿಮಾ ಶೂಟಿಂಗ್ ಕಂಪ್ಲೀಟ್ ಆಗಿ ಮುಗಿದೋಗಿದೆ ಸಿನಿಮಾ ಶೂಟಿಂಗು ಏನೂ ಬ್ಯಾಲೆನ್ಸ್ ಇಲ್ಲ ಅಲ್ಲ ಕುಂಬಳಕ ಹೊಡೆದ್ಬಿಟ್ಟಿದ್ದೀವಿ ಅಲ್ಲಿ ಮೊನ್ನೆ ಲಾಸ್ಟ್ ವೀಕ್ ಕುಂಬಳಕ ಹೊಡೆದಿದ್ದೀವಿ ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ ಅಂದರೆ ಅರ್ಜುನ್ ಅವ್ರ ಹತ್ರ ಹೋಗಿದೆ ಈಗ ಸಿನಿಮಾ ರೀ ರೆಕಾರ್ಡಿಂಗ್ ಆಗಬೇಕು ಇನ್ನೊಂದು ಎರಡು ತಿಂಗಳು ರೀ ರೀರೆಕಾರ್ಡಿಂಗಿಗೆ ಒಂದು ಎರಡು ತಿಂಗಳು ಅಂದರೆ ಈ ಸಿನಿಮಾ ಕಾಪಿ ರೆಡಿ ಆಗೋದಕ್ಕೇನೆ ಆಲ್ಮೋಸ್ಟ್ ಸೆಪ್ಟೆಂಬರ್ ತಿಂಗಳಾಗುತ್ತೆ ಅಕ್ಟೋಬರ್ ಅಥವಾ ನವೆಂಬರಲ್ಲಿ ಸಿನಿಮಾ ಬಿಡುಗಡೆ ಮಾಡಬೇಕು ಅನ್ನೋ ಒಂದು ಪ್ಲಾನ್ ಇದೆ ಅದು ನೋಡೋಣ ಮುಂದೆ ಸ್ವಲ್ಪ ಎಲ್ಲ ಲೈನ್ಅಪ್ ಇದೆ ಈಗ ನಮ್ಮದೇ ಸಿನಿಮಾಗಳು ನಾವು ಬೇರೆ ಭಾಷೆ ಸಿನಿಮಾಗಳ ಬಗ್ಗೆ ಹೊರಗೆ ಮಾಡಲ್ಲ ನಮ್ಮ ಭಾಷೆಯ ಸಿನಿಮಾಗಳು ದೊಡ್ಡ ದೊಡ್ಡ ಸಿನಿಮಾಗಳು ತುಂಬಾ ಲೈನ್ ಅಪ್ ಇದೆ ಅಲ್ಲಿ ನೋಡಿಕೊಂಡು ಎಲ್ಲೂ ಕ್ಲಾಶ್ ಆಗದಲ್ಲಿ ಇರುತ್ತಾರೆ ಯಾವ್ದಾರು ಒಂದು ಒಳ್ಳೆ ಡೇಟ್ ಅಕ್ಟೋಬರ್ ಅಥವಾ ನವೆಂಬರ್ ಅಲ್ಲಿ ಬರಬೇಕು ಅನ್ನೋದು ನಮ್ಮ ಪ್ಲಾನ್ ಸರ್ ನಿಮ್ ಜಾಕೆಟ್ ಎಲ್ಲ ಹಾಕೊಂಡು ನಿಮ್ಮ ಕಾಲೇಜ್ ಅವ್ರು ಹೇಳಿದಾಗೆ ಹೇಳಿದಾಗೆ ಕೃಷ್ಣ ಸರ್ ತಲೆಗೆ ಹೇಗೆ ಬಂತು ಅಂತ ಇದಕ್ಕೆ ಒಂದು ಇದೆ ಈ ಈ ಈ ಸಾಂಗ್ ಸಾಂಗ್ ನಾನೇ ಸೊ ರಿಲೀಸ್ ಅಂತ ಹೇಳಿದಾಗ ನನ್ನ ರೆಡಿ ಮಾಡಿ ಕಳಿಸಿರೋದು ಈ ಈ ಜಾಕೆಟ್ ತುಂಬ ಎರಡು ವರ್ಷದಿಂದ ಇತ್ತು ನನ್ನ ಹತ್ರ ನಾನು ಹಾಕಿರ್ಲಿಲ್ಲ ಸ್ವಲ್ಪ ಓವರ್ ಹಾಕ್ಬಿಡುತ್ತೆ ಇದು ಬೇಡ ಅಂತನ್ಬಿಟ್ಟು ಕಬೋರ್ಡ್ ಅಲ್ಲಿ ಹಂಗೇ ಇತ್ತು ರೀ ರೊಮ್ಯಾಂಟಿಕ್ ಸಾಂಗ್ ಬರ್ದಿದ್ದೀರಾ ರೊಮ್ಯಾಂಟಿಕ್ ಸಾಂಗ್ ಲಾಂಚ್ ಮಾಡ್ತಾ ಇದ್ದೀರಾ ನೀವು ಸ್ವಲ್ಪ ರೊಮ್ಯಾಂಟಿಕ್ ಆಗಿ ಹೋಗಿ ಪರವಾಗಿಲ್ಲ ಹುಡುಗಿರೆಲ್ಲ ನೋಡ್ಲಿ ಅಂತ ಹೇಳಿ ಅವಳೇ ಸ್ವಲ್ಪ ಬಲವಂತ ಮಾಡಿ ಸಾಂಗ್ ಈ ಡ್ರೆಸ್ನ ಅಂಡ್ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದೀರಾ ನಾವೆಲ್ಲ ಹುಡುಗಿರ್ಗು ಕೂಡ ಇಷ್ಟ ಆಯ್ತು ಥ್ಯಾಂಕ್ ಶಶಾಂಕ್ ಸರ್ ಇಲ್ಲೇ ಇರಬೇಕು ನಮ್ಮ ಟೀಮ್ ದಯವಿಟ್ಟು ವೇದಿಕೆಗೆ ಬರಬೇಕು ಫೋಟೋ ಫೋಟೋ